ಬುಟ್ ಸುದ್ದ ಇದ್ದಿದ್ದಿಲ್ರಿ ಆಕಿಗೆ. ಹರಕ್ ಬುಟ್ ಹಾಕೊಂಡ್ ಸಾಲಿ ಕಲ್ತಾಳ್ರಿ ಖರೆ ಅಂದ್ರೆ.
ಓಕೆ.
ಬುಟ್ ಕೊಡ್ಬೇಕಾದ್ರೆ ನಮಗೆ ತಿಕ್ ರೊಕ್ಕ ಇರ್ತಿದ್ದಿಲ್ರಿ ಅವಾಗ.
ನೀವು ಅಗ್ದಿ ನಂಬರ್ ಒನ್ ಬರ್ತೀರಿ ನೋಡ್ರಿ ಆಕ್ಟಿಂಗ್.
ಬಡತನದೊಳಗೆ ಹುಟ್ಟಿದ ಹೆಣ್ಣು ಮಗಳಿಗೆ ರೀ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಆಕೈತೆ ಅನ್ಸುತ್ತೆ ನಿಮ್ಗೆ?
ಭಾಳ ರೀ. ನಮ್ಗೆ ಈಗ ಅನಿಸ್ತದ, ಮದ್ವೆ ಮಾಡಿ ಕೊಟ್ ಒಂದ್ ಎಳೆಕ್ ಆಕಿನ ಮದ್ವೆ ಮಾಡಿ ಕೊಟ್ಟಿದ್ರ ನಾ ಒಂದು ನನ್ನ ಅಮೂಲ್ಯವಾದ ಮುತ್ತನ್ನ ಕಳ್ಕೊ ಕಳ್ಕೊಂತಿದ್ನಿ ಅಂತ ಈಗ ನನ್ಗೆ ಅನುಭವ ಅನ್ಸತ್ತದ.
ಕಳ್ಕೊಂಡ್ಬಿಡ್ತೀನಿ. ಅವ್ರನ್ನ ಸಣ್ಣಾಗಿರ್ತಾಗ ಮದುವೆ ಮಾಡ್ತೀನಿ, ಸೋದರ ಹೋಗೋದು ಕೊಡ್ತೀನಿ ಅಂತ ಹೇಳಿದ್ರಂತಲ್ರಿ.
ಹ್ಞೂ ರೀ.
ಆತ್ಮಹತ್ಯೆನೂ ಮಾಡ್ಕೊಳಕ್ ಹೋಗಿದ್ರಂತೀರಿ ಅವ್ರು.
ಹ್ಞೂ.
ಒಂದೇ ವರ್ಷ ನಾ ಕಬ್ಬ ಕಡ್ದು ಆಕಿಗೆ ರೊಕ್ಕ ಕೊಟ್ಟೀನಿ.
ಓಕೆ ರೀ.
ಅದ್ರ ಮ್ಯಾಗ ಈ ತನಕ ಬಂದಳು.
ಅಕ್ಕೆ ದುಡ್ಕೊಂಡ್ ಬಂದಾಳ್ರಿ.
ಆಕೆ ದುಡ್ದು ಕಲ್ಕೊತ ಬಂದಳು.
ಓಕೆ
ಅವಳಿಗೆ ಒಂದ್ಸರಿ ದವಾಖಾನಿ ಚಾಲೂ ಆಗಿತ್ತು ಆಕಿಗೆ. ಒಂದು ವರ್ಷ ಆಕಿಗೆ ನೀರು ಭೀ ದಕ್ತಿದ್ದಿಲ್ರಿ ಆಕಿಗೆ.
ಓಕೆ.
ಒಂದ ವರ್ಷನ್ಯಾಗ ನಾ ಐದಾರು ಲಕ್ಷ ಗಟ್ಲೆ ಆಕಿಗೆ ರೊಕ್ಕ ಹಾಕಿನ್ರಿ. ಆಕಿಗೆಲ್ಲ ಗೊತ್ತದ್ರಿ. ಈಗ ಇಷ್ಟೆಲ್ಲ ಆಕಿ ಮುಂದೆ ಹೋಗೋ ಕಾರಣ ಅಂದ್ರೆ ಏನ, ನಮ್ಮ ಅವ್ವ ಅಪ್ಪ ಇನ್ನೂ ಇನ್ನೊಬ್ರಲ್ಲೇ ಕೂಲಿ ಮಾಡ್ಕೊಂಡ್ ಅದಾರಲ್ಲ, ಅವ್ರಿಗೆ ಹುಟ್ಟಿದ ಊರು ಇಲ್ಲ, ಕೊಟ್ಟದ ಊರು ಇಲ್ಲ, ಇನ್ನೊಬ್ರು ಊರಾಗಿದಾರ ಅನ್ನೋದು ಆಕಿ ಯಾವತ್ತೂ ಕಣ್ಣೀರ್ ಹಾಕೋದ್ರಿ.
ಅಮಾರ್ ನಮಸ್ಕಾರ ರೀ.
ನಮಸ್ಕಾರ.
ಹೆಂಗ್ ಅನ್ಸಾಕತ್ತೈತ್ರಿ? ಯಾಕಂತಂದ್ರ ಒಂದ್ ಸಣ್ಣ ಹಳ್ಳಿ ಒಳಗೆ ಹುಟ್ಟಿ ಇಷ್ಟ ಎತ್ತರಕ್ಕೆ ಹೋಗಿ ಬರೀ ಟಿವಿ ಒಳಗೆ ಹೋಗೋದಲ್ದ ಇಡೀ ಕರ್ನಾಟಕದ ಮಂದಿ ಮನಸ್ಸಿಗೆ ದಾಟ್ರಿ ನಿಮ್ಮ ಮಗಳ. ಹೆಂಗ್ ಅನ್ಸಾಕತೈತ್ರಿ? ಏನ್ ಹೇಳಕ್ ಇಷ್ಟಪಡ್ತೀರಿ?
ಚಲೋ ಅನ್ಸತ್ತದ ರೀ.
ಹಾ ರೀ.
ಚಲೋ ಅಂತದ. ಕಷ್ಟಪಟ್ಟು ಆಕಿ ಸ್ವಂತ ಕಾಲ ಮೇಲೆ ನಿಂದಿರ್ಬೇಕು, ಮಾಡಬೇಕು ಅಂತಂದು ನಾವು ಮೊದಲು ಹಿಡ್ದ ಏನೂ ಆಕಿಗೆ ಸಪೋರ್ಟ್ ಮಾಡಿದ್ದೇ ಇಲ್ರಿ ಆಕಿಗೆ ಮೊದಲು ಹಿಡ್ದ. ಆದ್ರ ಆಕಿಗೆ ಮೊದಲೇ ಎಲ್ ಕೆ ಜಿ ಹಿಡ್ದನ ನಾನಾ ನಂಬರ್ ತಗೋಬೇಕು, ಎಲ್ಲಾದ್ರಾಗ ನಾನೇ ಬರಬೇಕು ಅನ್ನೋದು ಭಾಳ ಆಸಕ್ತಿ ಓದೋದ್ರಾಗ. ಆದ್ರೆ ನಮ್ಮ ಬಡತನ ಪರಿಸ್ಥಿತಿ ಆಕಿಗೆ ಒಂದು ಸ್ವಲ್ಪ ಸಹಾಯ ಮಾಡಲಿಲ್ಲ ನಮ್ಮ ಬಡತನ ಒಳಗೆ. ಆದ್ರೂ ಆಕಿ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾನ ಹೋದಳ್ರಿ ಆಕಿ. ಮುಂದೆ ಮದ್ವೆ ಮಾಡಿ ಕೊಡಬೇಕು, ಬ್ಯಾಡ ನಮ್ಗೆ ಕಲ್ಸಕ್ಕೆ ಆಗುಲ್ಲತ್ತಂದ್ರು. ಆದರೂ ಆಕಿಗೆ ಕಂಡೀಷನ್ ಹಾಕಿದ್ರು, ನೀನು ಇಷ್ಟು ಮಾರ್ಕ್ಸ್ ತಗೊಳ್ಳಬೇಕು ನೀನು ಅಂದ್ರನ ನೀನು ಮುಂದೆ ಓದೋದ, ಇಲ್ಲಂದ್ರ ಮದ್ವೆ ಮಾಡಿ ಕೊಡಬೇಕು.
ಅಂದ್ರ ಮೊದ್ಲಿಂದ ಹಠ ಐತ್ರಿ.
ಹಠ ಐತ್ರಿ ಆಕಿಗೆ.
ಹ್ಮ್ ಹ್ಮ್.
ಆದ್ರ ಹತ್ತನೇ ತಕ ಆಕಿಗೆ ನಮಗೆ ಒಳಗೆ ಒಂದು ಬಾಂಧವ್ಯ ಚಾಲೂ ಐತ್ರಿ ನಮ್ಮಿಬ್ರೊಳಗೆ.
ಓಕೆ.
ಇನ್ನೇನು ನಮ್ಮ ಮಮ್ಮಿ ಅವರ ಕಲಿಸ್ಲಿಲ್ಲ ಅಂದ್ರೆ ನಾನು ಮದ್ವೆ ಮಾಡಿ ಕೊಡ್ತಾರೋ, ನಾನು ಓದಬೇಕು, ಮಾರ್ಕ್ಸ್ ಮುಂದೆ ತೊಗೊಂಡು ಚಲೋ ತೊಗೊಂಡ್ರೆ ಕಲಿಸ್ತೇನೆ ಅಂತ ನಾ ಮಾತು ಕೊಟ್ಟಿದ್ದೇನೆ ರೀ ಆಕಿಗೆ. ಅದಕ್ಕೆ ಆಕಿ ಮುಂದೆ ಓದಬೇಕು, ನಾ ಕಾಲೇಜ್ ಕಲಿಯಬೇಕು ಏನ್ರ ನಾ ಮೊದಲು ಹಿಡ್ದ ಅಂತಿದ್ಲು ಆಕಿ, ನಾ ಜೀವನದಾಗ ಏನ್ರ ನಾನು ಗುರುತು ಗುರುತು ನಾಲ್ಕು ಜನ ಗುರುತಿಸೋ ಸಾಧನೆ ನಾ ಮಾಡಬೇಕು ಅನ್ನೋದು ಮೊದಲಾದ್ರೂ ಅಂತಿದ್ಲು. ಆದ್ರೆ ನಮ್ಮ ಪರಿಸ್ಥಿತಿ ಸಾಥ್ ಕೊಡ್ಬೇಕಲ್ಲ, ನಮ್ಮ ಬಡತನ ಪರಿಸ್ಥಿತಿ ಅಂತಂದು ಏನ್ ಕಲ್ತಾ ಕಲಿ, ಅಲ್ಲಿವರೆಗೆ ನೋಡಾಕ್ ಬರ್ತೈತೆ ಅಂತಂದ್ರೆ ಹಂಗಾಗಿ ಒಂದ್ ಸ್ವಲ್ಪ ಮುಂದೆ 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 ತಂತಾ ಕಲ್ಕೊಂಡು ನಾವು ಯಾವಾಗ ಆಕಿಗೆ ಅಭ್ಯಾಸ ತಗೋ ಅಂತ ಹೇಳಿಲ್ಲ, ಓದಂತ ಹೇಳಿಲ್ಲ, ಎಕ್ಸಾಮ್ ಎಷ್ಟು ಬರ್ದಿ ಅಂತ ನಾವು ಕೇಳಿಲ್ಲ. ಆದ್ರೂ ಆಕಿ ನಂದೊಂದು ಐದನೇ ಆರನೇ ಆಗ್ಯದ ಅಷ್ಟೇ ರೀ ಮೊದಲು.
ನಿಮ್ದು ಎಷ್ಟಾಗೈತ್ರಿ ಎಜುಕೇ ಎಜುಕೇಶನ್? ಐದು. ಓಕೆ ಓಕೆ. ಅಂದ್ರೆ ಗೊತ್ತಿಲ್ರಿ ನಿಮ್ಗೆ, ಜಾಸ್ತಿ ಗೊತ್ತಿಲ್ರಿ ಎಜುಕೇಶನ್ ಹೆಂಗ್ ಕೊಡ್ಬೇಕು ಆ ರೀತಿ ಅಂತೇಳಿ.
ಇಲ್ಲಿ ಏನೂ ಇಲ್ರಿ, ನಾವ್ ಎಲ್ರಿ ಇದು ಸಾಲಿ ಕಲಿಬೇಕ್ರಿ.
ಹ್ಮ್.
ಒಂದು ಅರ್ಧ ಹತ್ತು ಗಂಟೆ ತನಕ ದನ ಕಾದು ಅಲ್ಲಿ ನಂತರ ಅರ್ಧಂಬರ್ಧ ಸಾಲಿ ರೀ ನಮ್ದು ಐತ್ರಿ ಸಾಲಿ ರೀ.
ಓಕೆ ಓಕೆ.
ಏನು ಇನ್ನೂ ಓದಬೇಕು, ಇನ್ನೂ ಐದನೇತಿ ಆರನೇತಿ ಹಿಂದಿ ಇಂಗ್ಲೀಷ್ ಪುಸ್ತಕ ಬರ್ದವ್ರು ನಮ್ಮ ಸಾಲಿನ ಮುಗಿಸ್ಬಿಟ್ರು. ಗಂಡನ ಮನೆಗೆ ಆಗ ನಾಲ್ಕು ಐದಾರು ವರ್ಷನಾಗ ಮದುವೆ ಆಗಿತ್ತು, ಆಗ ಕಳ್ಸಿಕೊಟ್ರು ನಮ್ಮ ಸಾಲಿಗೆ ಮುಗಿಯ.
ಅವ್ರನ್ನ ಸಣ್ಣಾಗಿರ್ತಾಗ ಮದುವೆ ಮಾಡ್ತೀನಿ, ಸೋದರ ಹೋಗೋದು ಕೊಡ್ತೀನಿ ಅಂತ ಹೇಳಿದ್ರಂತಲ್ರಿ.
ಹ್ಞೂ ರೀ.
ಆತ್ಮಹತ್ಯೆನೂ ಮಾಡ್ಕೊಳಕ್ ಹೋಗಿದ್ರಂತೀರಿ ಅವ್ರು.
ಹ್ಞೂ, ಒಳಗೆ ಕೊಡಬೇಕು, ಚಲೋ ಮನೆ ಅದ. ಇನ್ನೇನ ಕಷ್ಟ ಕಾಲದಾಗ ಅವ್ರದ್ದು ಚಲೋ ಇತ್ತು, ಕೊಟ್ರೆ ನಮಗೂ ಒಂದು ಸ್ವಲ್ಪ ಬೆನ್ಗಾವಲಾಗಿ ಅವ್ರು ನಿಂದಿರ್ಬೋದು.
ಓಕೆ ಓಕೆ
ಆದ್ರ ಒಳ್ಳೆ ಚಲೋ ಮನೆತನ ಇದ್ರೆ ಆಕಿದು ಚಲೋ ಆಗ್ಬೋದು. ನಾವು ನಾಳೆ ನಮ್ಗೆ ಕೈಯಿಂದ ಏನಾದರೂ ಖರ್ಚು ಮಾಡ್ಕೊಡಿದ್ರೆ ಕಡೆಗೆ ನಮ್ಮ ಮಗಳಾದ್ರೂ ಅವ್ರು ಚಲೋ ನೋಡ್ಕೋತಾರ ನಮ್ಮ ಕೈಲತ್ತ ಹಿಂಗ್ರಿ.
ಹ್ಮ್ ಹ್ಮ್ ಒಟ್ಟು ಇದ್ದವ್ರು ಅದಾರ ಅಂತೇಳಿ ಕೊಡ್ಬೇಕಂತ ಮಾಡಿದ್ರಿ.
ಹ್ಞೂ ಆದ್ರೆ ಆಕಿಗೆ ಮಾಡ್ಕೊಳಕ್ ಇಷ್ಟ ಇದ್ದಿದ್ದಿಲ್ರಿ.
ಓಕೆ
ಹ್ಞೂ ಇಷ್ಟ ಇಲ್ಲಂದ್ರೆ ಬಿಡಂತೀನಿ, ಆದ್ರೆ ಮುಂದೆ ಮಾರ್ಕ್ಸ್ ತಗೋಬೇಕು, ನೀನು ಕಲಿಬೇಕು, ಆದ್ರೆ ಮುಂದೆ ಹೋಗ್ಬೇಕು, ಇಲ್ಲಂದ್ರೆ ನಾ ಚಲೋ ಹುಡುಗ ನೋಡು ಮದ್ವೆ ಮಾಡಿ ಕೊಡ್ತೇನೆ ಅನ್ನೋದು ನಂದು ಹಿಂಗೆ.
ಓಕೆ ಓಕೆ
ಆದರೆ ನಮ್ಮ ಅವ್ವಾರು ಏನು ಮದ್ವೆ ಮಾಡ್ಕೊಳ್ತಾರ ಅಂತ ಹೇಳ್ಕೊಂಡು ಆಕೆ ಹಂಗೆ ಕಲ್ಕೊಂತ ಹೋದಳ್ರಿ. ಮೊದ್ಲು ಕೆಂಚವ್ವನ ಪಾತ್ರ ಮಾಡಿಳ್ರಿ ಉಮಾಶ್ರೀ ಅಮ್ಮನ ಮಾತು.
ಓಕೆ ಎಲ್ಲಿರಿ ಯಾವಾಗ ರೀ?
ಹಾಂ, ಅದು ಸಂಗೊಳ್ಳಿ ರಾಯ ಶಿರಗುಪ್ಪಿ ಅರಿಹಂತ ಸಾಲಿ ಒಳಗೆ.
ಓಕೆ ಓಕೆ ಅವಾಗ ಎಷ್ಟನೇ ತೆಗಿದ್ರಿ ಅವ್ರು?
ಅಲ್ಲಿನ ಅವಾಗ ಎಂಟನೇತೆ ಇದ್ದಳ್ರಿ ಆಕಿ, ಅವಾಗಿಂದ ಸ್ಟಾರ್ಟ್ ಮಾಡಿಲ್ರಿ ಆಕಿ.
ಓಕೆ ಓಕೆ ಅಂದ್ರೆ ಈ ಕಲೆ ಚೆನ್ನಾಗಿರ್ತಂದ ಐತ್ರಿ ಅವ್ರು.
ಸಣ್ಣಾಗಿರ್ತಾ ಏಕಾಭಿನಯ ಪಾತ್ರ ಮಾಡೋದ್ರಿ.
ಹ್ಮ್
ಇದು ಆಗಸ್ಟ್ ಪಂದ್ರಕ್ಕೆ ಇಡ್ತಾರ, ಅದ್ರಾಗ ಎಲ್ಲಾದ್ರಾಗ ಆಕಿ ಭಾಗವಹಿಸಿ ಪ್ರಶಸ್ತಿ ಕಾರ್ಡ್ ಆಕಿವು ಹತ್ತನೇತೆ ಹೋಗೋಷ್ಟಿಗೆ ಅಂದ್ರೆ ಇಷ್ಟ ಆಗಿದ್ರು ಆಕಿವು.
ಓಕೆ ಓಕೆ ಓಕೆ
ಅವಾಗಿಂದ ಎಲ್ಲದ್ರಾಗೂ ಮೊದಲಿಂದ ಹಿಡಿದ ಆಸಕ್ತಿ. ಆದರ್ಶ ವಿದ್ಯಾರ್ಥಿನಿ ಢಾಲ್ ಆಕಿಗೆ ಅರಿಹಂತ ಸಾಲಿ ಒಳಗೆ ಆಕಿಗೆ ಸಿಕ್ಕಿತ್ರಿ.
ಅಂದ್ರೆ ಎಜುಕೇಶನ್ ಶಾಲಿ ಒಳಗೂ ಮತ್ ಕಲೆ ಒಳಗೂ ಐತ್ರಿ.
ಹೋ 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 ಕಲೆ ಒಳಗು ಅಭಿನಯ ಏಕ ಅಭಿನಯ ಪಾತ್ರ ಬೆಂಗಳೂರು ರಾಜ್ಯ ಮಟ್ಟದವರೆಗೂ ಹೋಗಿನೂ ಗೆದ್ದು ಬಂದ್ರಿ, ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿ ಆಗಿ.
ಹ್ಮ್ ಹ್ಮ್ ಓಕೆ
ಹ್ಞೂ ಮತ್ತು ಹಿಂಗಾಗಿ ಸೆಕೆಂಡ್ರ ಜಮಖಂಡಿ ಒಳಗೆ ಆಕಿಗೆ ನಾವು ಅವಾಗ ಊರು ಬಿಟ್ಟವ್ರಿ.
ಓಕೆ
ಹತ್ತನೇತೆ ಮುಗಿದು ಹನ್ನೊಂದನೇತೆ ಹೋಗೋದಕ್ಕೆ ನಮ್ಗೆ ಸಾಲ ಭಾಳ ಆಗಿ ನಾವು ಊರು ಬಿಟ್ಟವ್ರಿ ಆ ಟೈಮ್ದಾಗ.
ಓಕೆ ಓಕೆ ಸಾಲ ಆಗೈತೇನ್ರಿ ನಿಮ್ಗೆ?
ಹಾಂ, ನಮ್ಗೆ ಸಾಲ ಆಗಿತ್ತು, ಏನೋ ಬಿಸ್ನೆಸ್ಸ ಇದು ಅದು ಇದು ಹಿಂಗಾಗಿ ನಮಗೇನೋ ಆಸ್ಪತ್ರೆ ಭಾಳ ಸಣ್ಣಾಗಿದ್ದಾಗ ಹಿಡ್ದು ಅವ್ಳಿಗೆ ಒಂದು ಸರಿ ದವಾಖಾನೆ ಚಾಲೂ ಆಗಿತ್ತು ಆಕಿಗೆ. ಒಂದು ವರ್ಷ ದಿನ ಆಕಿಗೆ ನೀರು ಭೀ ದಕ್ತಿದ್ದಿಲ್ಲ ಆಕಿಗೆ.
ಓಕೆ ಓಕೆ
ಒಂದೇ ವರ್ಷನಾಗ ನಾ ಐದಾರು ಲಕ್ಷ ಗಟ್ಟಲೆ ಆಕಿಗೆ ರೊಕ್ಕ ಹಾಕೀನಿ ರೀ. ಇನ್ನೇನು ಒಟ್ಟು ಒಂದು ನಾಲ್ಕನೇತಿ ಐದನೇತಿ ಇರ್ಬೋದು ರೀ ಆಕಿ.
ಎಷ್ಟನೇ ವಯಸ್ಸೊಳಗೆ ರೀ? ಹ್ಞೂ ಹ್ಞೂ
ಆದ್ರೆ ಆಕಿಗೆ ಏನೋ ಹೊಟ್ಯಾಗ ಒಂದು ಗಂಟಾಗಿತ್ತು. ಮುಂದೆ ಕೇಲಿ ಒಳಗೆ ಇಟ್ಟಿದ್ರು ನಾವು ಎರಡು ತಿಂಗಳ. ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ದವಾಖಾನಿಗೆ ತೋರಿಸಿದ್ರು, ಅದು ಸರಿ ಇಲ್ಲ. ಕಡೆಗೆ ಒಂದು ಡಾಕ್ಟ್ರುಗಳಿಗೆ ಗೊತ್ತಾಗಿ ಅದು ಆಪ್ರೇಷನ್ ಮಾಡಿದ ನಂತರ ಚಲೋ ಆದಳ್ರಿ ಆ ಟೈಮ್ದಾಗ.
ಓಕೆ
ಅಲ್ಲಿಂದ ಏನು ಆಕಿಗೆ ಆಸ್ಪತ್ರೆ ಅಂತ ಅನ್ನಿಸಲಿಲ್ಲ. ಅವಾಗ ಏನೋ ಸ್ಟಾರ್ಟ್ ಆಗಿತ್ತು, ಮುಗೀತು, ಓದ್ಕೊಂತ ಮಾಡ್ಕೊಂತ ಚಲೋ ಹೋದಳ್ರಿ ಅವಾಗ. ಅಲ್ಲಿಂದ ಹಿಂಗೆ ದವಾಖಾನಿಗೆ ಹಾಕಿ ಬಡ್ಡಿಲೇ ತೆಗ್ಸಿ ಅದು ಕೊಟ್ಟ ನಾವು ಬಳಿ ಬಳಿ ಹಾಕ್ತಿದ್ರಿ, ಸ್ಟೇಷ್ನರಿ ಅಂಗಡಿ ಇತ್ತು. ಆದರೂ ಯಾವುದೂ ನಮಗೆ ಅನುಕೂಲ ತಕ್ಕಂಗೆ ಅದು ಆಗ್ಲಿಲ್ಲ ರೀ ನಮಗೆ.
ಓಕೆ ಓಕೆ
ಇದು ಹಿಂಗಾಗಿ ಬ್ಯಾಡ ಬ್ಯಾಡ ಅಂತಂದು ನಾವು ತವ್ರ ಮನ್ಯಾಗ ಇದ್ದು ರೀ. ಇರೋದು ನಮ್ಮ ಗಂಡ ಮನೆ ಹತ್ತನೇ ದಂಡೆ ಸಿದ್ದೇವಾಡಿ ಐತ್ರಿ.
ಸಿದ್ದೇವಾಡಿ. ಓಕೆ
ಹ್ಞೂ, ಮಲ್ಬಾಯಿ ದಂಡೆ. ನಾವು ಸಾದ್ರ ಮಾವಾಗ ಮಾಡ್ಕೊಂಡೀವಿ ರೀ.
ಓಕೆ
ನಮ್ಮ ಅಪ್ಪರಿಗೆ ನಾವು ಇಬ್ಬರ ಮಂದಿ ಅವ್ವ ಅಪ್ಪಗೆ ಹೆಣ್ಮಕ್ಳು.
ಓಕೆ
ಅಣ್ಣ ತಮ್ಮಗ ಮಾಡ್ಕೊಂಡು ಅಣ್ಣ ಅಕ್ಕ ತಂಗಿರು ಒಂದೇ ಮನ್ಯಾಗ. ನಾ ಸಣ್ಣಾಗಿದ್ದಾಗ ಅಕ್ಕನ ಮದ್ವೆಯಾಗ ನನ್ನ ತಂಗಿನೂ ಅವಾಗ ಕೊಟ್ಟು ಮದ್ವೆ ಮದ್ವೆ ಮಾಡಿ ಕೊಟ್ಟಿದ್ರು ಅವಾಗ.
ಮದುವೆ ಮಾಡಿ ಕೊಟ್ಟು ಬಿಟ್ರಿ. ಓಕೆ ಓಕೆ
ಹಿಂಗಾಗಿ ನಮ್ಮ ಅವ್ವಾರ ಇಲ್ಲೇ ಒಂದು ಸ್ವಲ್ಪ ನಮ್ಮ ಅಪ್ಪಾರ ಆಸ್ತಿ ಇತ್ತು, ಅದಕ್ಕೆ ಇಬ್ಬರು ನಾವೆಲ್ಲರೂ ಇಲ್ಲೇ ಒಟ್ಟಿಗೆನೇ ಇದ್ದೀವಿ ರೀ.
ಹ್ಞೂ
ಆದ್ರೂ ಬ್ಯಾರೆ ಇದ್ರು ಅವ್ರವ್ರ, ನಾವು ನಮ್ಮ ನಾವು ಅಷ್ಟೇ ಇದ್ದೀವಿ ಅವಾಗ. ಮುಂದೆ ಇದೆಲ್ಲ ಸಾಲಾಗನ ಬ್ಯಾಡ ಬೇಡ ಅಂತಂದು ನಮ್ಮ ಗಂಡ ಮನೆ ಒಳಗೆ ಏನು ಆಸ್ತಿ ಇಲ್ರಿ ಭಾಳ, ಅಂದ್ರೆ ಒಂದು ಸ್ವಲ್ಪ ಉಳ್ದದ ರೀ.
okay okay
ಒಂದು ಹತ್ತು ಗುಂಟೆ ಸುಮ್ಮ ಹೆಸ್ರಿಗೆ ಅದ ಅಂದ್ರೆ ನಡ್ದು, ನಮ್ದೇನು ಹೊಟ್ಟೆ ತುಂಬಲ್ರಿ ಅಲ್ಲಿ.
ಓಕೆ
ಬ್ಯಾಡ ಬೇಡ ಅಂತಂದು ನನ್ನ ಗಂಡ ಮಕ್ಕಳ ಕರ್ಕೊಂಡು ನಾನು ಮತ್ತೆ ಮೊದಲು ಹೋದ್ರೆ ಕರಾಡಕ್ಕಂತ ಹೋಗಿ ಕರಾಡ ಸಾತಾರ ದೂರ ಹೋದಿನಿ ರೀ ಅವಾಗ.
ಓಕೆ
ಅಲ್ಲಿ ಒಂದು ಎರಡು ವರ್ಷ ದುಡಿದ್ರು ನಾವು. ಅಲ್ಲಿಂದ ಒಂದು ಸ್ವಲ್ಪ ಸನೇ ಬರಬೇಕು. ಅವಾಗ ಈಕಿ ಫಸ್ಟ್ ಇಯರ್ ಜಮ್ಖಂಡಿಗೆ ಹೋದಳ್ರಿ ಆಕಿ ಕಾಲೇಜ್ಗೆ.
ಓಕೆ ಓಕೆ
ಅವಾಗೇನು ಅವ್ರು ದುಡ್ಡು ತುಂಬ್ಕೊಳ್ಳಿಲ್ಲ, ಬರೀ ಒಂದು ಹತ್ತು ಸಾವಿರ ರೂಪಾಯಿ ಅಷ್ಟು ತುಂಬ ಮಾರ್ಕ್ಸ್ ಚಲೋ ಆಗಿತ್ತಲ್ರಿ.
ಯಾವ್ದ್ರಿ ಸೈನ್ಸ್ ಒಳಗೆ ತೊಗೊಂಡಿದ್ರಿ? ಸೈನ್ಸ್.
ಹಾಂ, ಹತ್ತನೇತೆದಾಗ ಆಕಿ ninety eight point one two ತೊಗೊಂಡ್ಳಲ್ರಿ.
ಹ್ಞೂ okay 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 ninety eight point something.
ಹಾಂ ಹಾಂ ತೊಂಬತ್ತೆಂಟು ಪಾಯಿಂಟ್ ತೊಗೊಂಡಾಗ ಅವ್ರಿಗೆ ಫ್ರೀ ಮಾಡ್ಕೊಂಡ್ರಿ ಅವ್ರು.
Okay okay
free ಇಂಥ ವಿದ್ಯಾರ್ಥಿನಿ ನಮ್ಗೆ ಬೇಕೇ ಬೇಕು, ನೀವು ಎಷ್ಟು ಸಾಧ್ಯ ಐತೆ ಅಷ್ಟೇ ತುಂಬಿರತ್ತಂದ್ರೆ ನಾವು ಹತ್ತು ಸಾವಿರ ರೂಪಾಯಿ ಅಷ್ಟೇ ತುಂಬಿದ್ರು ಅವಾಗ.
ಆಕಿನ ತೊಗೊಂಡ್ರೆ ಅಲ್ಲೇ ನಾವು ಮುತ್ತುರವ್ರಂತ ನಮ್ಮ ಪಾವ್ನೇರ್ ಇದ್ರಿ. ಪಾವ್ನೇರ್ ಅನ್ನೋಕ್ಕಿಂತ ನಾನು ದೂರಿನ ಸಂಬಂಧಿಕರ ಆದರೂ ಅಣ್ಣ ತಂಗಿಕ್ಕಿಂತ ಹೆಚ್ಚು ನಮ್ದು ಚಲೋ ಐತ್ರಿ ಅವ್ರು.
ಓಕೆ ಓಕೆ
ಹ್ಞೂ ಅವರು ಒಂದು ಸ್ವಲ್ಪ ನೋಡ್ಕೋತಿದ್ರು ಹೋಗಿ ಬಂದು. ನಾವು ದೂರ ಇದ್ದು ರೀ ಅವಾಗ. ಅಲ್ಲಿ ನಂತರ ಮುಂದಕ್ಕೆ ಸೆಕೆಂಡ್ ಇಯರ್ ಮುಗಿಯೋದ್ರ ಬಳಿಕ ನಾವು ದತ್ವಾಡಕ್ಕೆ ಬಂದ್ವಿ ರೀ. ಅವಾಗ ಇದು ಇದು ಮಹಾರಾಷ್ಟ್ರ ದತ್ವಾಡ ಸದಲ್ಗದಂಡಿ.
ದತ್ತವಾಡಿಯಲ್ಲಿ ಇದೆ? ಮಹಾರಾಷ್ಟ್ರ. ಹಾಂ, ಓಕೆ ಓಕೆ
ಅಲ್ಲಿಂದ ಒಂದು ಸ್ವಲ್ಪ ಸನೇ ಬರ್ಬೇಕಂತಂದು ಅಲ್ಲಿಂದ ಒಂದು ಸ್ವಲ್ಪ ಸನೇ ಬಂದೇನಿ ರೀ ನಾನು. ಅವಾಗೂ ಸಾಲಿತ್ತು. ಅಲ್ಲಿ ನಂತರ ಅಲ್ಲಿ ಬಂದ್ಬಾಕ ಒಂದು ಸ್ವಲ್ಪ ಬಂದ್ರು ಅವಾಗ ಇದು ಚಲೋ ಆಯ್ತು. ಅವಾಗ ಆಕಿ ಜಮಖಂಡಿ ಮುಗಿಸಿ ಮೈಸೂರಿಗೆ ಹೋಗ್ಬೇಕಾಗಿತ್ತು ದತ್ವಾಡಕ್ಕೆ ಬರೋದ್ರೊಳಗಾಗಿ.
okay
ಆದ್ರೆ ಅವಾಗ ಮಹಾಪೂರ್ ಬತ್ತು, ಆಕಿಗೆ ಅಡ್ಮಿಷನ್ ಮಾಡಕ್ಕೆ ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡು ಬರ್ಲಿ, ಅದಕ್ಕಾಗಿ ಆ ಸಾವ್ಕಾರ ಒಂದು ಲಕ್ಷ ರೂಪಾಯಿ ಕೊಡ್ಲಿಲ್ಲ ಅಂತ ಅವ್ರನ್ನ ಬಿಟ್ಟು ನಾ ದತ್ವಾಡಕ್ಕೆ ಬಂದಿರಿ. ಅವ್ರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ರಿ ಸಾಲಿಗೆ ಅಂದೆ ಎಜುಕೇಷನ್.
okay okay ಎಜುಕೇಷನ್ ರೀ. ಹ್ಞೂ
ಅವಾಗ ಆಗುಲ್ಲ ಅಂದ್ರಿ ಅವ್ರು. ಆಗುಲನ್ನ ಆ ಸಾವ್ಕಾರನ್ನ ಬಿಟ್ಟು ನಾವು ಬೇರೆ ಸಾವ್ಕಾರ ಕಡೆ ಬಂದಿರಿ ಅವಾಗ ದುಡಿಕ್ರಿ.
okay okay
ಆಮೇಲೆ ಶಿರಗುಪ್ಪಿ ಒಳಗೆ ಅರಿಯಂತ ಸಾಲಿ ಅಂತ ಸಮಿತಿಯವರ ಒಂದು ಲಕ್ಷ ರೂಪಾಯಿ ದೀಡ್ ಲಕ್ಷ ರೂಪಾಯಿ ಈಕಿಗೆ ಕೊಟ್ಟಿದ್ರು. ಮೊದ್ಲು admission ಮಾಡಕ್ಕೆ ಕೊಟ್ರು, ಆಮೇಲೆ ಎಜುಕೇಷನ್ ಲೋನ್ ಆಯ್ತು ರೀ.
okay okay ಓಕೆ ಓಕೆ
ಹಾಂ, ಮೊದಲು ಅಡ್ಮಿಷನ್ ಮಾಡಕ್ಕೆ ನಮ್ಮ ಹತ್ರ ದುಡ್ಡು ಇರಲಿ. ಎಲ್ಲಾರ್ಗಿ ಕೇಳಿದ್ರು ಅವು ಪೈ ಪಾವನೇರ ಸಂಬಂಧಿಕರಿಗೆ ಯಾರು ಕೇಳಿದ್ರು ಅವಾಗ ಯಾರು ನಮ್ಗೆ ಸಹಾಯ ಮಾಡಲಿಲ್ಲ ರೀ ಆಕಿಗೆ. ಆದರೂ ಶಿರಗುಪ್ಪಿ ಸಾಲ ಅವ್ರು ಕೊಟ್ರು, ಯಾರೂ ಸಹಾಯಕ್ಕೆ ಬರಲಿಲ್ಲ ರೀ ಅವಾಗ, ಯಾರೂ ಇಲ್ರಿ.
ಸಂಬಂಧಿಕರು ಯಾರು ಸಹಾಯ ಸಹಾಯಕ್ಕೆ ಬರಲಿಲ್ಲ ರೀ? ಓಕೆ
ಆಮೇಲೆ ಅರಿಯಂತ ಸಾಲೆ ಅವರು ಒಂದು ಬಡವ್ರ ಮಗಳ ಹೊಂಟಾಳ ಮುಂದೆ ಹೋಗ್ಲಿ ಅಂತ ಅವರೇ ಕೊಟ್ಟರು ನಮಗೆ ಬಂದು ರೊಕ್ಕ ರೀ.
ಓಕೆ
ಅವ್ರು ಕೊಟ್ಟ ನಂತರ ಅಡ್ಮಿಷನ್ ಮಾಡಿ ಬಂದ್ರು ಮೊದ್ಲು ಹೋಗಿ ಮೈಸೂರಿಗೆ.
ಎಲ್ಲಿ ರೀ? ಮೈಸೂರಿಗೆ ರೀ?
ಹ್ಞೂ, engineering ಇಲ್ಲೂ ಮಾರ್ಕ್ಸ್ ಚಲೋ ತೊಗೊಂಡಳ್ರಿ.
ಓಕೆ, ಇಂಜಿನಿಯರಿಂಗ್ ರೀ. Okay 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 okay
secondary science ಚಲೋ ತೊಗೊಂಡ್ರಿ ಆಕಿ, ತೊಂಬತ್ತೈದು ತೊಗೊಂಡ್ರಿ ಇಲ್ಲಿ. ಆಮೇಲೆ ಮೈಸೂರ್ದಾಗೂ ಮಾರ್ಕ್ಸ್ ಚಲೋ ಇಲ್ಲಿ ತೊಗೊಂಡ್ರ ಅಂತ ಅಲ್ಲಿ ಒಂದು ಸ್ವಲ್ಪ ಡೊನೇಷನ್ ಕಮ್ಮಿನೇ ತೊಗೊಂಡ್ರಿ ಅವರು. ಒಂದು ಲಕ್ಷ ರೂಪಾಯಿ ಸ್ಟಾರ್ಟಿಂಗ್ ಅಷ್ಟೇ ತುಂಬಿದ್ವು ರೀ. ಅಲ್ಲಿ ನಂತರ ಎಜುಕೇಷನ್ ಹೊಳಿ ಬಂದಿತ್ತು ರೀ ನಮ್ಮಲ್ಲಿ ಮಾಪುರ. ಮಾಪುರ ಇಳಿದ ನಂತರ ಆಮೇಲೆ ಎಜುಕೇಷನ್ ಲೋನ್ ಮಾಡಿದ್ರು ನಾವು. ಅಲ್ಲಿ ನಮ್ಮ ಬ್ಯಾಂಕ್ನೊಳಗೆ ಪಾಟೀಲ್ ಸಾಹೇಬ್ರು ಅಂತಿದ್ರು, ಅವ್ರದ್ದು ಒಂದು ಸ್ವಲ್ಪ ಹೆಲ್ಪ್ ತೊಗೊಂಡು ಎಜುಕೇಷನ್ ಲೋನ್ ಮಾಡ್ಕೊಂಡ್ರೆ. ಮಾಡಿದ ನಂತರ ಆಮೇಲೆ ಅವ್ರು ಶಿರಗುಪ್ಪಿ ಸಾಲೆಯವರು ವಾಪಸ್ ಒಂದು ಲಕ್ಷ ರೂಪಾಯಿ ಅವ್ರು ರೊಕ್ಕ ಕೊಟ್ಟರು ನಾವು.
ಓಕೆ
ಆಮೇಲೆ ಎಜುಕೇಷನ್ ಲೋನ್ ಮೇಲೆ ಆಕೆ ಕಲ್ಕೊಂತ ಹೋದಳ್ರಿ ಮುಂದೆ. ಹಂಗೆ ಒಂದು ಎರಡು ವರ್ಷ ಕಲಿಯೋದಕ್ಕಂದ್ರೆ ಮುಂದೆ ಕೋವಿಡ್ ಬರ್ತಾರಲ್ರಿ. ಕೋವಿಡ್ ಬಂದ ನಂತರ ಅಲ್ಲಿ ಊರಾಗ ಇದ್ರು ನಾವು ನಟ್ ನಡ್ಕ ಬ್ಯಾಡ ಅಂತಂದು ನಾವು ಮತ್ತೆ ಇಲ್ಲಿ ನಮ್ಮ ಸಾವ್ಕಾರ್ಗಳು ಇಲ್ಲಿ ಕಂಗ್ನೋಳಿ ಒಳಗೆ ಈ ಸಾವ್ಕಾರೊಳಗೆ ಬಂದ್ರು.
Kognoli ಒಳಗೆ ಬಂದಿರಿ? ಓಕೆ ಓಕೆ ಆರು ವರ್ಷ ಆಯ್ತು ರೀ.
ಇಲ್ಲಿ ಬಂದು ನಾವು ಈಗ ಆರು ವರ್ಷ ಆಯ್ತು ರೀ. ಈಗ ಆರು ವರ್ಷ ಆಯ್ತು. ಇಲ್ಲಿ ಬಂದು ಮಗನ ಮದ್ವೆ ಮಾಡೀನಿ ರೀ, ಮೊಮ್ಮಕ್ಳು ಹುಟ್ರು, ವರ್ಷ ಎಜುಕೇಷನ್ ಹೋಯ್ತು.
ಓಕೆ
ಆಮೇಲೆ ಆಕಿ ಕೋವಿಡ್ ಬಂದ ನಂತರ ಕಾಲೇಜ್ ಸ್ಟಾಪ್ ಆಯ್ತು ರೀ, ಅಲ್ಲಿ ನಿಂತಿತ್ತು ಅದು. ನಿಂತಿದ ನಂತರ ಮನ್ಯಾಗ ಅಭ್ಯಾಸ ಮಾಡೋದು ಬತ್ರಿ. ಅವಾಗ ಈ ಕಡೆ ಬಂದಳ್ರಿ ಆಕಿ ಕೊರೋನಾ ಬಂದ ನಂತರ.
ಕೊಗ್ನೋಳಿ ಒಳಗೆ ರೀ. ಹ್ಞೂ ಹ್ಞೂ
ಹಾಂ, ಕೊರೋನಾ ಬಂದ ನಂತರ ದತ್ವಾಡದಾಗ ಆಲ್ರೆಡಿ ಬರೋದಕ್ಕಂದ್ರೆ ಶುರುನ ಆಗಿತ್ತು ರೀ ಆಕಿ. ಸೆಕೆಂಡ್ ಇಯರ್ ಮುಗಿಸ್ತಾ ಅಲ್ಲಿ ಅಡ್ಮಿಷನ್ ಮಾಡಿ ಚಾಲೂ ಆಯ್ತು ರೀ ಅವಾಗ.
ಹ್ಞೂ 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 ಓಕೆ
ಅಲ್ಲಿ ನಂತರ ಆಕಿ ಕೂತ್ ಮನೆ ಒಳಗೆ ಮೊಬೈಲ್ ಒಳಗೆ ಯುನಿವೆ ಕಂಪ್ನಿ ಅಂತ ಐತ್ರಿ, ಆ ಕಂಪ್ನಿ ಒಳಗೆ ವರ್ಕ್ ಮಾಡಿ ಒಂಬತ್ತು ಲಕ್ಷ ರೂಪಾಯಿ ದುಡ್ದಳ್ರಿ ಆಕಿ ಮನ್ಯಾಗ ಕೂತು.
ಓಕೆ ಓಕೆ
ಹ್ಞೂ, ಆಕಿಗೆ ಅವಾರ್ಡ ಒಂಬತ್ತು ಲಕ್ಷ ರೂಪಾಯಿ ಮಾಡ್ಯಾಳ್ರಿ.
ಮನೆ ಒಳಗೆ ಕುಂತು ಒಂಬತ್ತು ಲಕ್ಷ ರೂಪಾಯಿ ದುಡಿದ್ರಿ. ಓಕೆ
ಆಕಿಗೆ ಬೈಕ್ ತಗೊಂತ ರೊಕ್ಕ ಕೊಟ್ರು, ಲ್ಯಾಪ್ಟಾಪ್ ಕೊಟ್ರು, ಮೊಬೈಲ್ ಕೊಟ್ರು, ಆಮೇಲೆ ಎಲ್ಲ ಕೊಟ್ಟದ್ದು ತನಗೇನು ಬೇಕೋ ತನಗೆ ಖರ್ಚಿಗೆ ಅಷ್ಟು ಮಾಡ್ಕೊಂಡು ಉಳ್ದು ಅವ್ರ ಅಣ್ಣನ ಮದ್ವೆಗೆ ನಾಲ್ಕೈದು ಲಕ್ಷ ರೂಪಾಯಿ ಎತ್ತಿ ಕೊಟ್ಟಳ್ರಿ ಆಕಿ ರೊಕ್ಕ. ಹ್ಞೂ, ಅವ್ರ ನನ್ನ ಮದ್ವೆ ಅಕ್ಕೆ ಮಾಡ್ಯಾಳ್ರಿ.
ಓಕೆ
ಅವಾಗ ಈ ಮಾಲಕರು ಒಂದೂವರೆ ಲಕ್ಷ ರೂಪಾಯಿ ಕೊಟ್ರಿ. ಅಕ್ಕಿ ಅಷ್ಟು ಕೊಟ್ಟು ನಾಲ್ಕೈದು ಲಕ್ಷ ರೂಪಾಯಿ ಖರ್ಚು ಬಂತು ನನ್ನ ಮಗನ ಮದ್ವೆ ಮಾಡೀನಿ ನಾ ಟೈಮ್ದಾಗ.
ಓಕೆ ಓಕೆ ಅಂದ್ರೆ ಅಣ್ಣನ ಮದುವೆಗೆ ಇವ್ರು ದುಡ್ಡು ಕೊಟ್ರಿ.
ಹ್ಞೂ ಅಣ್ಣನ ಮದ್ವೆ ಹ್ಞೂ ಆಕೆ ಸಪೋರ್ಟ್ ಮಾಡಿ ಅಂತಾನೆ ನಮಗೆ ಅವಾಗ ಮದ್ವೆ ಐತೆ. ಅಲ್ಲ ಅಷ್ಟು ರೊಕ್ಕ ಇನ್ನ ಹಾಕಿ ಮದ್ವೆ ಮಾಡ್ಬೇಕ್ರೆ ಇನ್ನ ಎಷ್ಟು ವರ್ಷ ಹೋಗ್ತಿತ್ರಿ.
ಓಕೆ
ಮೊದಲಿನ ಸಾಲ ಇತ್ತು ನಮ್ಮ ಮಾಲಕರ ಕಡೆ, ಆದ್ರೂ ಅವ್ರು ಮದ್ವೆ ಮಾಡ್ತಾನಂದ್ರೆ ಅವರು ಕೊಟ್ರಿ ಆ ಟೈಮ್ದಾಗ ನಮಗೆ ಒಂದು ಲಕ್ಷ ದೀಡ್ ಲಕ್ಷ ರೂಪಾಯಿ ಅವರು ಕೊಟ್ರು.
ಓಕೆ
ಸಹಾಯ ಮೇಡಮ್ ಕೇಳೋದ್ ಕೆಲ್ ಕೊಟ್ರಿ. ಹಿಂಗಾಗಿ ಅಣ್ಣನ ಮದ್ವೆ ಮಾಡೋದು ತಂದ್ಬಿಟ್ಟು ನನ್ನ ಕಡೆ ಇದಾವವ್ವ, ಮಾಡೋದಾದ್ರೆ ಮಾಡೋನು, ಯಾವಾಗಾದ್ರೂ ಭೀ ಮಾಡೋದೈತಿ. ತನ್ನ ಮದ್ವೆ ಬಗ್ಗೆ ವಿಚಾರ ಮಾಡ್ಲಿಲ್ಲ, ಆದ್ರೆ ಅವ್ರ ಅಣ್ಣನ ಮದ್ವೆ ಮಾಡೋದತ್ತಂದಲ್ರಿ ಆ ಟೈಮ್ದಾಗ.
ಓಕೆ ಓಕೆ
ಆಕಿನೂ ಸಪೋರ್ಟ್ ಕೊಟ್ಟು ಮದ್ವೆ ಮಾಡಿದ್ರು ಆ ಟೈಮ್ದಾಗ. ಮುಂದೆ ಮತ್ತೆ ಅವು ಮಾಡಿದ ನಂತರ ಆಕಿ ಕಾಲೇಜ್ ಚಾಲು ಆಯ್ತು. ಯಾಕೋ ಆಕಿ ಕಂಪ್ನಿ ವರ್ಕ್ ಮಾಡೋಕೆ ಒಲ್ಲೆ ಅನಿಸ್ತು, ಬಿಟ್ರಿ ಅದನ್ನ ಕಂಪ್ನಿ.
ಓಕೆ ಯಾವ್ದ್ರಿ ವಿನ್ವೇ ರೀ?
ಬಿಟ್ಟ ನಂತರ ಇನ್ವೇ ಕಂಪ್ನಿ ಅದು ಹಿಂಗೆ ಮೊಬೈಲ್ ಒಳಗೆ ವರ್ಕ್ ಮಾಡೋದೈತ್ರಿ.
ಹ್ಞೂ okay okay
ಹೊರಗೂ ಕೂಡ ಹೋಗ್ತಿಳ್ರಿ ಭೇಟಿ ಕೊಡಕ್ಕೆ ಯಾವಾಗ ರೀ ಯಾವಾಗ ರೀ.
okay okay
ಆದ್ರೂ ಹೆಚ್ಚು ಮೊಬೈಲ್ನಾಗ ವರ್ಕ್ ಮಾಡ್ತಿಳ್ರಿ ಕಂಟಿನ್ಯೂ.
okay
ರಾತ್ರಿ ಹಗಲಿ ರಾತ್ರಿ ಹತ್ತು ಗಂಟೆ ತನಕ ಮಾತಾಡ್ತಿಳ್ರಿ ಮೊಬೈಲ್ನಾಗ.
okay okay
ಹ್ಞೂ ರೀ. ಆದ ನಂತರ ಮುಂದೆ ಇಂಥ ಕಂಪ್ನಿ ಬಿಟ್ಟರು, ಮೈಸೂರಿಗೆ ಹೋದಳ್ರಲ್ಲ. ಮುಂದೆ ಕಾಲೇಜ್ ಸ್ಟಾರ್ಟ್ ಆಯಿತು, ಕೋವಿಡ್ ಎಲ್ಲ ಹೋಯ್ತು ರೀ, ಕಾಲೇಜ್ ಸ್ಟಾರ್ಟ್ ಆಯಿತು. ಅಲ್ಲಿ ನಂತರ ಕಾಲೇಜ್ ಮುಗಿಸ್ಕೊಂಡ್ರಿ. ಕಾಲೇಜ್ ಮುಗಿಸ್ಕೊಂಡು ಆಕಿಗೆ ಕಂಪ್ನಿ ಬತ್ರಿ. ಆಕಿಗೆ ಕಲಿತಾ ಕಲಿತಾಗ ಕಂಪ್ನಿ ಬತ್ತು. ಮುಂದೆ ಆಗಸ್ಟ್ಗೆ ಅಂದ್ರೆ ಒಡಿಸ್ಸಾಕ್ ಹೋದಳ್ರಿ.
ನೋಡಿ ಸಾಕ್ರಿ. ಓಕೆ
ಒಡಿಸ್ಸಾಕ್ ಒಂದು ಒಂಬತ್ತು ತಿಂಗಳ ವರ್ಷ ಒಡಿಸ್ಸಾಕ್ ತೆಗೆದು ಬಂದಳ್ರಿ. ಅಲ್ಲಿ ನಂತರ ಟ್ರಾನ್ಸ್ಫರ್ ಆಯ್ತು ರೀ ಆಕಿಗೆ ಬಳ್ಳಾರಿಗೆ. ಬಳ್ಳಾರಿಗೆ ಬಂದ್ರೆ ಮೊದಲಿಂದ ಆಕಿಗೆ ನಟೆ ಒಳಗೆ ಹೋಗಬೇಕು, ನಾನು ಮಾಡಬೇಕು. ಆದ್ರೆ ಈ ಜಾಬಿಗೆ ಹೋದ್ರಲ್ಲ ನಂದು ಆಕಿಗೆ ಒಂದು ಸ್ವಲ್ಪ ಕಟ್ಟಿಟ್ಟಂಗೆ ಆಗಿತ್ತು ರೀ ಅಲ್ಲಿ. ಜಾಬ್ ಮಾಡೋದು ಇಷ್ಟನೇ ಇಲ್ಲ, ಆದ್ರೆ ಇಂಜಿನಿಯರ್ ಮಾಡೋದ ನಮ್ಮ ಬಡತನ ಸಂಬಂಧ ಮಾಡಿದಿಲ್ರಿ ಆಕೆ.
ಓಕೆ
ಮೊದಲ ಆಕಿಗೆ ಇದ್ರ ಆ್ಯಕ್ಟಿಂಗ್ ಒಳಗೆ ಹೋಗ್ಬೇಕು ಅನ್ನೋ ದಂಡಿಂದ ಆಸಕ್ತಿ.
ಓಕೆ ಓಕೆ
ಆದ್ರೆ ನಮ್ಮ ಬಡತನಕ್ಕೆ ಒಂದು ಸ್ವಲ್ಪ ಕೈ ಹಚ್ಬೇಕಲ್ರಿ ಅತ್ತಳ.
ತಂದೆ ತಾಯಿಗೆ ಬೆನ್ನೆಲುಬಾಗಿ ನಿಂದಿರ್ಬೇಕಂತೇಳಿ ಕೆಲ್ಸಕ್ಕೆ ಹೋದ್ರಿ ಅವ್ರು.
ಹ್ಞೂ ನಮ್ಮ ಕಷ್ಟ ನಮ್ಮ ಕಷ್ಟ ಒಂದು ಸ್ವಲ್ಪ ನೋಡ್ಬೇಕಲ್ಲ ತಂದು ಆಕೆ ಜಾಬ್ ಮಾಡ್ಕೊಂಡಳ್ರಿ.
ಹ್ಞೂ
ಜಾಬ್ ಮಾಡ್ತಾ ಮಾಡ್ತಾ ಶನಿವಾರ ರವಿವಾರ ಬೆಂಗ್ಳೂರಿಗೆ ಹೋಗ್ಬೇಕು. ಅಲ್ಲಿ ಹೆಸರು ಕೊಡೋದು, ಏನ್ರ ಮಾಡಿ ಬರೋದು ಕೊಡೋದು.
ಆಡಿಷನ್ ಅದು ಕೊಡು. Okay okay
ಸುಟಿ ಇದ್ದಾಗ ಶನಿವಾರ ನಾ ಛತ್ತಕ ಇಲ್ಲಿ ಕೆಲಸ ಮಾಡಬೇಕು, ಶನಿವಾರ ನೈಟ್ ಕುಂಡ್ಬೇಕು ಬಳ್ಳಾರಿಗೆ, ರವಿವಾರ ಹರ್ಯಾಗ ಮುಂಜಾನೆ ಹೋಗ್ಬೇಕು. ಮತ್ತು ಅಲ್ಲಿ ಶನಿವಾರ ರವಿವಾರ ಏನೈತೆ ಅದನ್ನ ಮಾಡ್ಕೋಬೇಕು. ಮತ್ತೆ ಜಾಯಿನ್ ಮತ್ತೆ ಸೋಮವಾರ ದಿನ ನೌಕರಿಗೆ ಬರ್ಬೇಕು ರೀ ಇಲ್ಲಿ.
okay
ಹಿಂಗಾಗಿ ನನಗೆ ಹೇಳಿದ್ರೆ ಯಾಕೆ ವರ್ಷ ಎಷ್ಟು ಕಷ್ಟಪಡುತ್ತೆ ಅಂದ್ರೆ, ಇಲ್ಲ ನನಗೆ ಅದ್ರೊಳಗೆ ಹೋಗೋದೈತವ, ನನಗೆ ಏನ್ರ ಒಂದರ ಜೀವನದಾಗ ಸಾಧನೆ ಮಾಡೋದೈತೆ ನನಗೆ ಏನಾರೆ ನಾಲ್ಕು ಜನ ನನಗೆ ಗುರುತಿಸಂಗೆ ಸಾಧನೆ ಮಾಡೋದೈತೆ. ಆದ್ರೆ ನಮ್ಮಲ್ಲಿ ಯಾರು ಕಲ್ತವ್ರಿಲ್ಲ, ನಿನ್ನ ಬೆನ್ನು ಯಾರು ಹತ್ತಬೇಕು, ನಿಮ್ಮ ಅಣ್ಣನ ಶಿಕ್ಷಣ ಕಮ್ಮಿ ಅದ, ನಿಮ್ಮ ಅಪ್ಪಾರ್ದಂತೂ ಸಾಲಿನೇ ಇಲ್ಲ, ನಾ ಅಂತ್ರ ಕೂಲಿನ ಮಾಡ್ಬೇಕು, ನಮಗಂತ್ರ ದಿನ ನಿನ್ನ ಬೆನ್ನು ಹತ್ತೋದಂತೂ ಆಗಂಗಿಲ್ಲ. ಆದರೂ ಯಾರು ಭೀ ಮಮ್ಮಿ ಬೆನ್ನು ಹತ್ಬೇಡ್ರಿ ಅವರ, ನಾ ಕೈಲಿ ಎಷ್ಟು ಸಾಧ್ಯ ಐತಿ ಅಷ್ಟು ನಾ ಮಾಡ್ತೀನಿ ಅಂತಂದು ಆಕೆ ಹಂಗೆ ಮುಂದೆ ಮುಂದೆ ಒಂದು ಸ್ವಲ್ಪ ಕೊಟ್ಟು ಬಂದು ಮಹಾನಟಿಗೆ ಏನೋ ಹೆಸರು ಕೊಡ್ಕೋತ ನಂಗೆ ಗೊತ್ತಿದ್ದಿದ್ದಿಲ್ಲ ರೀ. ಆಕೆ ಹೆಸರು ಕೊಟ್ಟ ನಂತರ ನಮ್ಗೆ ಕರ್ಸಿದ ನಂತರ ಸ್ಟೇಜ್ ಮ್ಯಾಗ ಅವತ್ತು ಗೊತ್ತಿರಿ ನನಗೆ.
okay ಸೆಲೆಕ್ಟ್ ಆದ್ಮ್ಯಾಗ ಗೊತ್ತಾಗೈತ್ರಿ ನಿಮ್ಗೆ?
ಹಾಂ, ಏನೋ ಮೊಬೈಲ್ನಾಗ ಮಾಡ್ತಿದ್ಲ ಆಕಿ. ಇಲ್ಲಿ ಬಂದ್ರು ಸಣ್ಣ ಪುಟ್ಟ, ಅಲ್ಲಿ ಬಂದ್ರು ಸಣ್ಣ ಪುಟ್ಟ, ಏನೋ ಡ್ಯಾನ್ಸ್ ಮಾಡೋದ ಹಾಕೋದ ಆಕೆ ಏನ್ರ ತಂತ ಸಂತ ಮಾಡ್ತಿದ್ಲು, ಏನೋ ಮಾಡ್ಕತ್ತಾಳ ತಂದು ನಾವು ಇಷ್ಟ ರೀ.
ಹಾಂ ರೀ.
ಆದ್ರೆ ಇಲ್ಲಿವರೆಗೂ ಹೋಗಿ ಮುಟ್ತಾಳು ಈ ಪುಟ್ಟ ಪುಟ್ಟನ ಆಸಕ್ತಿ ಆಕಿದ್ ಹಿಂಗೆ ದೊಡ್ಡ ಮಟ್ಟಿಗೆ ಹೋಗ್ತೈತೆ ಅಂತ ನಾ ನಾ ಯಾವಾಗ ನಮಗೆ ಟಿವಿ ಅನ್ನೋದ ಗೊತ್ತಿಲ್ಲ, ಸ್ಟೇಜ್ ಅನ್ನೋದ್ರ ಗೊತ್ತಿಲ್ಲ, ಮೇನ್ ಬೆಂಗಳೂರು ಅನ್ನೋದ ಯಾವಾಗ ಹೋಗೇನೋ ಗೊತ್ತಿಲ್ಲ ರೀ.
ವಿಚಾರ ಮಾಡ್ಲಾಗಿರಿ ನೀವು. ಓಕೆ. ಬೆಂಗ್ಳೂರಿಗೆ ಯಾವತ್ತೂ ಹೋಗಿರ್ಲಿಲ್ಲ ರೀ?
ಇಲ್ಲ ಹೋಗ್ತಿದ್ರು ರೀ ಅವ್ರು. ನಮ್ಗೆ ಹಳಿದ ಏನ್ರ ಇದು ಕೆಲಸ ಇದ್ರು, ಕೇಸ್ ಇದ್ದು ರೀ, ಅವಾಗ ಹೋಗ್ತಿದ್ರು ನಾವು.
ಹ್ಞೂ ಓಕೆ ಓಕೆ ಹ್ಞೂ ಸೆಲೆಬ್ರಿಟಿಗಳ್ನ ಅದು ನೋಡಿದ್ರಿ ಹೆಂಗ್ ಹೆಂಗ್ ಅನ್ಸಿತ್ರಿ ಮೊನ್ನೆ ನೋಡಿ ಗುಡ್ಲಿ ರೀ?
ಆದ್ರೆ ಈ ಇಲ್ಲ ಇಲ್ಲ ಇಲ್ರಿ, ಏನಿಲ್ಲ. ಒಂದು
ಯಾರ್ಯಾರನ್ನ ಭೇಟಿಯಾಗಿದ್ರಿ?
ಎಲ್ಲಾರು ರಮೇಶ್ ಸರ್ನ ಭೇಟಿ ಆದ್ರು ರೀ, ಪ್ರೇಮ ಮ್ಯಾಮನ್ ಭೇಟಿ ಆದ್ರು ರೀ, ಆಮೇಲೆ ಅವ್ರು ಮತ್ತೊಬ್ರು ಮ್ಯೂಸಿಕ್ ಅಂತಿದ್ರು ಅವ್ರನ್ನ, ಆಮೇಲೆ ಅನುಶ್ರೀ ಮೇಡಮ್ನ, ಇವರೆಲ್ಲರೂ ನೋಡಿದ್ರು.
Okay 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 okay
ಆಮೇಲೆ ಇವ್ರು ರೀ ತರುಣ್ ಸರ, Tarun ಸರ ಅವರೆಲ್ಲ ನಮ್ಗೆ ಹಳ್ಳಿಯವ್ರು, ನಮ್ಮ ಉತ್ತರ ಕರ್ನಾಟಕದವ್ರಂತ ಭಾಳ ಅಂದ್ರೆ ಭಾಳ ಅವ್ರು ನಮ್ಗೆ ಇಷ್ಟು ಅಪ್ಪರ ಅವರ ಅಂತ ಇಷ್ಟು ನಮಗೆ ಅವರು ಏನು ಹೇಳಿ ಹೇಳೋದವಲ್ರಿ ಅಷ್ಟು.
Tarun sir, okay okay okay. ಅಂದ್ರೆ ಟಿವಿಯಾಗ ನೋಡ್ತಿದ್ರಿ, ಪಿಕ್ಚರ್ದಾಗ ಅದು ನೋಡ್ತಿದ್ರಿ, ಅವ್ರ್ ಕಣ್ ಮುಂದೆ ನೋಡಿದ್ರಿ.
ಹಾಂ, ಅವ್ರು ನೋಡೋಷ್ಟಿಗೆ ಇಷ್ಟು ನಮಗೆ ನಮಗೆ ಅವ್ರು ನೋಡಿ ಖುಷಿ ಆಗ್ತಿದ್ರು.
ಓಕೆ
ಆದ್ರೆ ನಮ್ಮ ಹಳ್ಳಿ ಜನ ನೋಡಿ ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗೋದ್ರಿ, ಅವ್ರಿಗೆ ಭಾಳ ಖುಷಿ ಆಗೋದ್ರಿ.
ಓಕೆ ಓಕೆ.
ಅವ್ರು ರಮೇಶ್ ಅವ್ರ ಅಂತೂ ನಾವು ಹೋದ ಕೂಡ್ಲೆ ಅಪ್ಪರ ಅವರ ಅಂತಂದು ಮೊದಲು ನಮ್ಮನ್ನೇ ನೋಡೋರು ಅವ್ರು ಖರೆ ಅಂದ್ರೆ ರೀ. ಈಗ ಅಲ್ಲಿ ಹೋದ ನಂತರ ಚಲೋ ಅನಿಸ್ತು, ಏನೋ ಒಂದು ಅನಿಸ್ತು ಈ ಮಟ್ಟಕ್ಕೆ ಹೋಗಿ ನಾವು ಮುಟ್ತೀವಿ, ನಮ್ಮ ಮಗಳು ಇಂಥ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾಳು ಅಥವಾ ಇಂಥ ಒಳ್ಳೆ ಸಾಧನೆ ಮಾಡ್ತಾಳು ಅಂತ ನಾ ಯಾವತ್ತೂ ಕನಸು ಮನುಷ್ಯನಾಗ ಅನ್ಕೊಂಡಿರಲಿಲ್ಲ.
ಕನಸಿನಾಗ ಅನ್ ಅನ್ಕೊಂಡಿರ್ಲಿಲ್ಲ.
ಏನೋ ಜಾಬ್ ಮಾಡಕತ್ತಾಳು, ಸಣ್ಣ ಪುಟ್ಟ ಮಾಡ್ಕೊಂಡು ಜಾಬ್ ಮಾಡ್ಕೊತ ಹೋಗ್ತಾಳು ಅಂತ ಹಿಂಗೆ ಅನ್ಕೊಂಡಿದ್ದೀನಿ ರೀ. ಆದ್ರೆ ಮದ್ವೆ ವಿಚಾರ ಅಂತೂ ಮದ್ವೆ ಯಾವಾಗ ಆಕಿಗೆ ಮಾಡ್ಕೊ ಅಂತ ನಾ ಹೇಳ್ಬಿಟ್ಟೇನಿ ರೀ, ಯಾವಾಗ ಬೇಕೋ ಅವಾಗ ನಾ ಮದ್ವೆ ಮಾಡಕ್ಕೆ ರೆಡಿ ಇದ್ದೇನೆ.
ಓಕೆ ಓಕೆ.
ಅದು ಹ್ಞೂ ನಿನಗೆ ಮದ್ವೆ ಯಾವಾಗ ಬೇಕು ಒಂದ ಕಂಡೀಷನ್, ನಿಂಗೆ ಮದ್ವೆ ಯಾವಾಗ ಬೇಕು ಅವಾಗ ನಾ ಮಾಡಕ್ಕೆ ತಯಾರಿದ್ದೇನೆ.
ಯಾಕಂದ್ರೆ ನೀ ತಿಳ್ದೇಕದಿ.
ನನ್ನ ಕಡೆ ಎಷ್ಟು ಸಾಧ್ಯ ಐತೆ ಅಷ್ಟು ಖರ್ಚು ಮಾಡಿ ಮದ್ವೆ ಮಾಡ್ಕೊಡ್ತೇನೆ ಯಾವಾಗ ಬೇಕು ಆವಾಗ ಆಕಿ ಬೇಕಾದಾಗ ಹೇಳ್ತೇನೆ. ಅಂದ್ರೆ ನಾ ಮದ್ವೆ ಯಾವಾಗ ಮಾಡ್ಕೋಬೇಕು ಅವಾಗ ಹೇಳೇ ಮದ್ವೆ ಮಾಡ್ಕೋದು. ಅದು ಒಂದು ನಂದ್ರೆ ನನ್ನ ಮಗಳು ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನಿಸ್ತದೆ ನನಗೆ.
ಓಕೆ
ಯಾಕಂದ್ರೆ ಬಡತನ ಪರಿಸ್ಥಿತಿಯಾಗ ಹುಟ್ಟಿ ಬಡತನ ಪರಿಸ್ಥಿತಿ ಬಂದು ಈ ಕರ್ನಾಟಕ ಜನದೆಲ್ಲ ಮನಸ್ಸು ಗೆದ್ದಿ ಅಲ್ಲಿವರೆಗೂ ಹೋಗಿ ಮುಟ್ಟಿದಾಳ ಅಂದ್ರೆ ಇನ್ನೂ ಈ ಕರ್ನಾಟಕ ಜನರದಾಗ್ಲಿ ಎಲ್ಲ ನಮ್ಮ ಜಿ ಕನ್ನಡ ಚಾನಲ್ದಾಗ್ಲಿ ಎಲ್ಲರದ್ದು ನಮ್ಮ ಬಾಂಧವ್ಯಗಳ ಸಪೋರ್ಟ್ ಆಕಿಗೆ ಇನ್ನೂ ಆಶೀರ್ವಾದ ಬೇಕು, ಇನ್ನೂ ಆಕಿ ಕಲಿಬೇಕು, ಮುಂದೆ ಹೋಗಬೇಕು ಅನ್ನೋದು ನನಗೂ ಒಂದು ಸ್ವಲ್ಪ ಆಕಿ ಮ್ಯಾಗ ಸಪೋರ್ಟ್ ಮಾಡಬೇಕು ಅಂತ ಅನ್ಸಾಕತ್ತೈತ್ರಿ ನನಗೂ.
ಓಕೆ
ನಮ್ಮ ಸಾಧನೆ ಮಾಡಕತ್ತಾಳ, ನಮ್ಮ ಕೈಲೇ ಆದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಬೇಕು. ನಮ್ಮನ್ನು ಒಂದು ಎರಡು ಮೂರು ಕೆಪೆ ಕರ್ಸಿದ್ರು ಬೆಂಗಳೂರಿಗೆ, ಚಲೋ ಅನಿಸ್ತ್ರಿ ಅವಾಗ, ಖುಷಿ ಅನಿಸ್ತು.
ಹಾಂ ರೀ.
ಬಾ ಅಂದ್ಗಜ್ಗೆ ನಾವು ಇಲ್ಲಿಂದ ಕೆಲಸ ಏನು ವಿಚಾರ ಮಾಡಿ ನಮ್ಮ ಮೇಡಮ್ ಅವರು ಕಳ್ಸಿಕೊಟ್ರು, ಹೋಗಿ ಬರ್ರಿ ಅಂತೇಳಿ ಅಂದು ಹೋಗಿ ಬಂದ್ರು. ಮತ್ತೇನು ಹೇಳ್ಬೇಕಂದ್ರೆ ಒಬ್ಬ ಇವಳು ಒಬ್ಳು ನನ್ನ ಮಗಳ ಅಂತ ಅನ್ಕಿದ್ನು, ನನ್ನ ಅರಿಯಂತ ಒಬ್ಬ ಮಗ, ಆ ಮಗನ ಬರೋಬ್ಬರಿ ಈಕಿನೂ ಒಬ್ಬ ಮಗ ಅಂತ ಹೇಳ್ಕೊಬೋದ್ರಿ ನಾ ಹೆಮ್ಮೆಲೆ.
ಓಕೆ, ಇಬ್ಬರು ಜನ ಮಕ್ಕಳೇನ್ರಿ ನೀವು?
ನನಗೆ ಇಬ್ರು ಜನ ಗಂಡು ಮಕ್ಳು, ಒಬ್ಬ ಗಂಡು ಮಗ ಒಬ್ಳು ಹೆಣ್ಣು ಮಗ, ಇಬ್ರು ಗಂಡು ಮಗ ಅಂತ ಹೇಳಕ್ ಖುಷಿ ಪಡ್ತೇನೆ ರೀ ನಾ ಖರೆ ಅಂದ್ರೆ.
ಓಕೆ ಓಕೆ ಓಕೆ.
ಆಕಿ ಹಾ ಆಕಿ ನಾ ಹೆಣ್ಣು ಮಗಳತ್ತ ಯಾವತ್ತೂ ಅಂದೇ ಇಲ್ಲ, ಆಕಿ ಗಂಡು ಮಕ್ಳ ತರಾನೇ ಇದ್ದಾಳ್ರು.
ಇಬ್ರು ಗಂಡು ಮಕ್ಕಳ ರೀ ನೀವು. ಓಕೆ.
ಮುಂದಾದ್ರೂ
ಬಡತನದೊಳಗೆ ಹುಟ್ಟಿದ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಸ್ಫೂರ್ತಿ ರೀ ಅವರು, ಹೌದಿಲ್ರಿ?
ಹೋ ಸ್ಫೂರ್ತಿ.
ಓಕೆ
ಮತ್ತ ಅವಳಂಗ ಹಠವಾದಿ, ಹಠ ಅನ್ನೋದು ಭಾಳ ಆಕಿ ಮನುಷ್ಯನ ಮಾಡ್ಬೇಕನ್ನೋದು ಛಲ ಮಾಡೇ ತೀರ್ಬೇಕು.
ಓ ಒಟ್ಟು ಈ ಕೆಲಸ ಮಾಡೇತಿರ್ಬೇಕು, ಮನಸ್ಸಿನಾಗ ಏನೈತೆಲ್ಲ ಮಾಡೇತಿರ್ಬೇಕು.
ಹಾ, ಮಾಡೇ ತಿರ್ಬೇಕು ಹಿಂಗ್ರಿ. ಏನ್ ಹಠ ಐತ್ರಿ ಆಕಿ ಬಿಡಂಗಿಲ್ಲ. ಬಡತನ ಇದ್ರು ಮಾಡಿದಳ್ರಿ, ನಾ ದುಡ್ಡು ಹಾಕಿದ್ರು ಐದ್ನೂರ್ ಹಾಕಿದ್ರು ಅಡ್ಜಸ್ಟ್ ಮಾಡ್ಕೊಂಡ್ಲು, ತಾ ದುಡಿದ್ರು ತಗೊಂಡ್ಳು, ಎಲ್ಲಾ ಅವ್ವ ಅಪ್ಪ ಸಾವಿರ ಇಲ್ಲ ಯಾವತ್ತೂ ಇಲ್ರಿ.
ಇಲ್ಲ ಎಲ್ಲಾರ ಹಂಗ ಇಲ್ಲ ನಂಗೆ ರೊಕ್ಕ ಕಡಿಮೆ ಬಿದ್ದಾವ ಹಾಕ್ರಿ ಹಿಂಗ ಏನ್ ಅನ್ಲಿಲ್ರಿ.
ಎಲ್ಲಾ ಕಣ್ಣೀರ್ ಚಲ್ತಿದ್ರು ರಗಡ್ ಸರ್ತೀರಿ ಎಲ್ಲಾರು.
ಓ
ಅವ ಒಂದ್ ಸಾವಿರ ಎರಡ್ ಸಾವಿರ ಎಲ್ಲಾರ್ಗಿ ಕೊಟ್ಟು ಹೋಕಾರ, ನೀ ಮಾತ್ರ ಐದ್ನೂರ್ ಕೊಡ್ತಿಲ್ಲ ಅನ್ನಕಿರಿ ನನಗೆ ಅಳಕಿರಿ. ಯಾವತ್ತು ನನ್ನ ಕಡೆ ಇರ್ತಿದ್ದು ಅಷ್ಟು ಕೊಡ್ತಿದ್ದಿರಿ ನಾನು ಆಕಿಗೆ.
ಪರಿಸ್ಥಿತಿ ಹೆಂಗೈತೆ ಹಂಗೆ ನೋಡ್ಕೊಂಡು ಹೋಗ್ಬೇಕಲ್ರಿ.
ಹ್ಮ್
ಅವ್ರದ್ದು ಕ ಎಸ್ ಎಸ್ ಎಲ್ ಸಿ ಮಟ್ಟ ಯಾವ ಮೀಡಿಯಮ್ ಒಳಗೆ ಆತ್ರಿ ಸಾಲಿ ರೀ?
ಅರಿಹಂತ್ ಶಿಕ್ಷಣ ರೀ.
ಓಕೆ, ಅಂದ್ರೆ ಕನ್ನಡ ಇಂಗ್ಲೀಷ್ ಒಳಗೆ?
Kannada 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 ಕ Pure Kannada madam, ಕನ್ನಡನೇ ರೀ.
Kannada medium, pure Kannada medium. Okay okay
ಇಂಗ್ಲೀಷ್ ಅಂತೂ ಇಲ್ಲ ರೀ. ಅದು ಕನ್ನಡ ಕಲ್ಸಕ್ಕೆ ಐದುನೂರು ಸಾವಿರ ಅದ ಫೀ ತುಂಬಕ್ಕೆ ದುಡ್ಡು ಇರ್ತಿದ್ದಿಲ್ಲ ರೀ.
okay
ಕಾಲಾಗ ಹರಕ್ ಬುಟ್ಟ ಹರಕ ಅಂಗಿ ಹಾಕೊಂಡು ಸಾ ಬುಟ್ಟು ಸುದ್ದ ಇದ್ದಿದ್ದಿಲ್ಲ ರೀ ಆಕಿಗೆ. ಹರಕ್ ಬುಟ್ಟು ಹಾಕೊಂಡು ಸಾಲಿ ಕಲ್ತಾಳ್ರಿ ಖರೆ ಅಂದ್ರೆ.
okay
ಬುಟ್ಟು ಕೊಡ್ಬೇಕಾದ್ರೆ ನಮ್ಮ ತಿಕ್ಕ ರೊಕ್ಕ ಇರ್ತಿದ್ದಿಲ್ಲ ರೀ ಅವಾಗ.
ಬಡತನದೊಳಗೆ ಹುಟ್ಟಿದ ಹೆಣ್ಣು ಮಗಳಿಗೆ ರೀ ಶಿಕ್ಷಣ ಅನ್ನೋದು ಎಷ್ಟು ಮುಖ್ಯ ಆಕೈತೆ ಅನ್ಸುತ್ತೆ ರೀ ನಿಮ್ಗೆ?
ಭಾಳ ರೀ ನಮ್ಗೆ ಈಗ ಅನಿಸ್ತದ, ಮದ್ವೆ ಮಾಡಿ ಕೊಟ್ಟು ಒಂದು ಎಳೆಕ್ ಆಕಿನ ಮದ್ವೆ ಮಾಡಿ ಕೊಟ್ಟಿದ್ರೆ ನಾ ಒಂದು ನನ್ನ ಅಮೂಲ್ಯವಾದ ಮುತ್ತನ್ನ ಕಳ್ಕೊ ಕಳ್ಕೊಂತಿದ್ನಿ ಅಂತ ಈಗ ನನ್ಗೆ ಅನುಭವ ಅನ್ಸತ್ತಿದ್ರಿ.
ಕಳ್ಕೊಂಡ್ಬಿಡ್ತೀವಿ.
ಒಂದು ಎಲ್ಲ ಅವ್ವ ಅಪ್ಪಗೂ ಹೇಳೋದು ಅದ ರೀ. ಯಾಕಂದ್ರೆ ಕೆಲವೊಬ್ರು ಮಕ್ಕಳು ಮನುಷ್ಯನಾಗ ಏನದ ಅಂತ ಹೇಳ್ಕೊಳಂಗಿಲ್ಲ ರೀ. ಆದ್ರೆ ನಾವು ಒಂದೊಂದು ಸರಿ ಅವ್ವ ಅಪ್ಪ ಯಾವತ್ತೂ ಮಕ್ಳದ್ದು ಕೆಟ್ಟಾಗ್ಲಿ ಅಂತ ಅನ್ನಂಗಿಲ್ಲ. ಆದ್ರೂ ಒಂದು ಸ್ವಲ್ಪ ಯಾವ ನಿರ್ಧಾರದಿಂದ ತಪ್ಪು ಹೆಜ್ಜೆ ಇಟ್ಟರು ಕೆಟ್ಟ ಆಗ್ಬೋದು. ನಾವು ಒಂದು ಸ್ವಲ್ಪ ವಿಚಾರ ಮಾಡ್ಕೊ. ಅವಾಗ ನನಗೂ ಅನಿಸ್ತಲ್ರಿ, ಈಗ ಮೊನ್ನೆ ಸ್ಟೇಜ್ ಮ್ಯಾಗ ಹೋದ ನಂತರ ಅನಿಸ್ತು, ಏನೋ ಮದ್ವೆ ಮಾಡ್ತೀನಂದ್ರೆ ನನ್ನ ಮಗಳ ವಿಷಯದಾಗ ನಾ ತಪ್ಪು ನಿರ್ಧಾರ ತಗೋತಿದ್ನಲ್ಲ, ಉಳಿತಿಲ್ಲ ಇಲ್ಲ ಅವಳು ಜೀವಂತ ಉಳಿತಿದ್ಲೋ ಮುಂದೆ ಹೋಗ್ತಿದ್ಲೋ ಇಲ್ಲೋ, ಆದ್ರೆ ತಪ್ಪು ನಿರ್ಧಾರ ಮಾತ್ರ ನಾನು ತಗೋತಿದ್ದೆ.
Varsha Digraje ಅನ್ನೋ ಹೆಸರು ಉಳ್ತಿರ್ಲಿಲ್ಲ ರೀ.
ಒಂದು ಸ್ವಲ್ಪ ಹಿಂದೆ ಸರ್ದ್ನತ್ತಾಕಿ ಜೀವನ ಮುಂದೆ ಹೋಯ್ತತ್ತ ಅನ್ನೋದು ಇಷ್ಟ ರೀ.
ಓಕೆ
ಯಾರಾದ್ರೂ ಒಂದು ಸ್ವಲ್ಪ ವಿಚಾರ ಮಾಡಬೇಕು. ನಾನು ವಿಚಾರ ಮಾಡಿದ್ದೆ, ಅದ್ರ ಪರಿಸ್ಥಿತಿ ಅನುಕೂಲ ಇಲ್ ಇದ್ದಿದ್ದಿಲ್ಲ. ಅದಕ್ಕೆ ನಮ್ದು ಯಾವ ಎಲ್ಲ ಅವಪ್ಪಂದು ಏನು ರೀ, ಒಂದು ಚಲೋ ಮನೆ ಬತ್ತಂದ್ರೆ ಹೆಣ್ಮಕ್ಳನ್ನ ಕೊಟ್ಟು ಅವ್ರದ್ದು ಚಲೋ, ನಾವು ಸಾಯ್ದ್ರೊಳಗೆ ಅವ್ರು ಚಲೋ ಮಾಡ್ಬೇಕು ಅನ್ನೋದು ಎಲ್ಲ ಅವ್ವ ಅಪ್ಪಂದು ಆಸೆ ಅದ ರೀ.
ಓಕೆ ಓಕೆ ಅವ್ರ ತಲೆಯೊಳಗೆ ಇರಂಗಿಲ್ಲ ರೀ ಮಕ್ಕಳು ಇಷ್ಟು ಮುಂದೆ ಹೋಗಾರ ಏನಂತೇಳಿ, ಒಟ್ಟು ಅವ್ರ ಸುಖ ಸುಖದಿಂದ ಇರ್ಬೇಕಂತೇಳಿ ಅವ್ರ ಆಸೆ ಇರ್ತೈತ್ರಿ.
ನಾವು ಕಲ್ ನಾವು ಕಲ್ತವ್ರಲ್ರಿ, ಕ ನಮಗೆ ಓದೋದ ಬರೆಯೋದಂದ್ರೆ ಹೆಚ್ಚು ಗೊತ್ತಿಲ್ಲ ರೀ ನಮಗೆ.
ಓಕೆ,
ಆದ್ರೆ ಇವು ಕಲ್ತಿನವ್ರಿಗೆ ಗೊತ್ತು ರೀ ನಾವು ಎಲ್ಲಿ ಹೋಗ್ತೀವಿ ಮುಂದೆ ಅನ್ನೋದು. ಆದ್ರೆ ಹಳ್ಳಿ ಮಂದಿಗೆ ನಮಗೇನು ರೀ, ಒಟ್ಟು ಮಗಂದು ಚಲೋ ಆಗಿ ಮದ್ವೆ ಮಾಡಬೇಕು, ಮಗಳದು ನಾವು ಸಾಯ್ದ್ರೊಳಗೆ ಅವ್ರನ್ನೂ ದಡ ಮುಟ್ಟಿಸ್ಬೇಕು. ಚಲೋ ಯಾರಾಗಲಿ ನೋಡ್ರಿ, ಚಲೋ ಮನೆ ಬತ್ತಂದ್ರೆ ಎಲ್ಲರೂ ಕೊಡತ್ತಾರೆ.
ಕೊಟ್ಟು ಬಿಡ್ತಾರೆ.
ಹಾಂ, ಅದು ನಂದು ಆಸೆ ಅದ ರೀ, ಚಲೋ ಮನೆ ಐತಿ ಕೊಡಬೇಕು, ನಮಗೂ ಆಸರ ಆಗ್ತಾರೋ, ಆಕಿನೂ ಚಲೋ ನೋಡ್ಕೋತಾರ. ನಾ ಸತ್ತು ಹೋದ್ರೂ ನಮಗೆ ಕಾಳಜಿ ಇರಲ್ಲ ಮಕ್ಕಳದು, ಚಲೋ ಮನೆಗೆ ಹೋಗ್ತಾರ ಅನ್ನೋದು ಆಸೆ ರೀ ಇಷ್ಟ.
ನಮ್ಮ ಹಳ್ಳಿ ಕಡೆ ಜಾಸ್ತಿ ಜಾಸ್ತಿ ಅಷ್ಟೇ ಇರ್ತೈತ್ರಿ, ಒಟ್ಟೆ ಕೊಟ್ಟು ಬಿಡೋದು.
ಹಾಂ, ಜಾಸ್ತಿ ಚಲೋ ಮನೆ ಬತ್ರ ಕೊಡ್ಬೇಕು, ಕೊಟ್ಬಿಡೋದು.
ಓಕೆ,
ಯಾಕಂದ್ರೆ ನಮ್ಮ ಮಕ್ಳು ಚಲೋ ಇರ್ತಾರಂದ್ರೆ ಅದಕ್ಕಿಂತ ಸುಖ ನಮಗೆ ಇನ್ನೊಂದಿಲ್ಲ ಅನ್ನೋದು ನಮ್ದು ಇಷ್ಟ ರೀ.
ನೀವು ಮೂಲತಃ ಆ್ಯಕ್ಚುಲಿ ನಿಮ್ಮ ಊರು ಯಾವ್ದ್ರಿ?
ನಮ್ಮ ದೇಸಾಯಿ ಇಂಗ್ಳಿ ರೀ.
ಇಂಗ್ಳಿ ರೀ.
ಹಾಂ, ತಾಲೂಕಾ ಚಿಕ್ಕೋಡಿ, ಚಿಕ್ಕೋಡಿ ತಾಲೂಕು ರೀ.
ಓಕೆ, ಅಂದ್ರೆ ಚಿಕ್ಕೋಡಿ ತಾಲೂಕು. ಓಕೆ,
ಶಿರಗುಪ್ಪಿ ಹತ್ರ ದೇಸಾಯಿ ಇಂಗ್ಳಿ ಹತ್ರ ನಾವು ಗೌಟನತ್ತ ಬರ್ತೀವ್ರಿ. ಅಲ್ಲಿ ಒಂದು ಸಣ್ಣ ಹಳ್ಳಿ ಅದ ನಮ್ದು.
ಹ್ಞೂ
ಇಂಗ್ಳಿ ಬಿಟ್ಟು ಮತ್ತೊಂದು ಗೌಟನತ್ತ ಹಳ್ಳಿ ಬರುತ್ತೆ, ಆ ಹಳ್ಳಿವರೆಗೆ ಇದ್ದೀವಿ ನಾವು.
ಓಕೆ ಓಕೆ, ಅಲ್ಲೇನು ಹೊಲ ಅದು ರೀ?
ಹೊಲ ಇಲ್ರಿ ನಮ್ದಲ್ಲಿ. ಅಲ್ಲಿ ಅದೇ ಹೇಳಿನಲ್ರಿ, ತವ್ರ ಮನಿದು ಒಂದು ಸ್ವಲ್ಪ ನಮ್ಮ ಅಪ್ಪಂದು ಆಸ್ತಿ ಐತ್ರಿ, ಅದಲ್ಲಿ ಹಂಗೆ ಸಾಲ ಸುಲ್ಕ ಅದನ್ನು ಕೊಟ್ಟ ನಂತರ ನಾವು ಊರು ಬಿಟ್ಟಿವ್ರಿ. ಅಲ್ಲಿ ಅಲ್ಲಿ ಏನೋ ನಮಗೆ ಸರಿ ಆಗಲ್ಲಿಲ್ರಿ.
ಓಕೆ
ಅಲ್ಲಿ ಬರೀ ಸಾಲನ ಆಗಾಕತ್ರಿ ನಮಗೆ. ಬರೀ ನಿಮ್ಮದು ತೊಗೊಂಡು ಬಡ್ಡಿ ಕುಡಿದು ದವಾಖಾನೆ ಅಂತೂ ಕಂಡಾಪಟ್ಟಿ ಹಾಕೋದು ಹಾಕೋದು ಆಸ್ಪತ್ರೆ ಅಂತೂ ಭಾಳ ನಮ್ಗೆ. ಹಿಂಗಾಗಿ ಬ್ಯಾಡ ಬ್ಯಾಡ ಅಂತಂದು ಊರು ಬಿಟ್ಟು ಬಂದೀವ್ರಿ ನಾವು.
ಓಕೆ, ಇಲ್ಲೇನು ಕೆಲಸ ಮಾಡ್ತೀರಿ ಈಗ ತವ್ರ?
ಹ್ಞೂ ರೀ. ಇಲ್ಲಿ ಇವ್ರದ್ದು ಇಲ್ಲೆಲ್ಲ ಕೂಲಿ ಕೆಲಸ ಮಾಡ್ಕೊತೀವ್ರಿ. ಇವ್ರದ್ದು ಒಂದು ಸ್ವಲ್ಪ ಹೊಲನೂ ಕೊಟ್ಟಾರು, ಕೂಲಿ ಕೆಲಸ ಕೊಟ್ಟಿದ್ದಾರೆ ರೀ.
ಹ್ಞೂ, ಓಕೆ,
ಇವ್ರದ್ದೆಲ್ಲ ಮಾಲಕರು ಇರ್ತಾರೆ ಕೋಲಾಪುರಕ್ಕೆ ರೀ. ಹಾಂ, ಕೋಲಾಪುರದಾಗ ಇರ್ತಾರೆ.
ಕೋಲ್ಹಾಪುರದಾಗ ಇರ್ತಾರೇನು ರೀ? Okay okay
ನಮಗೆ ನಿಲ್ಲಕ್ಕೆ ಮನೆ ಕೊಟ್ಟಾರ ರೀ, ಎಲ್ಲ ಕೊಟ್ಟಾರು. ನಾವು ಇಲ್ಲೆಲ್ಲ ಮಾಡ್ಕೊಂಡಿರ್ತೀವಿ. ಮಾಲಕರು ಇಲ್ಲಿ ಇರಲ್ಲ ರೀ, ಅವ್ರು ಕೋಲಾಪುರಕ್ಕೆ ಇರ್ತಾರೆ.
okay
ಅಂದ್ರೆ ಅವ್ರದ್ದೆಲ್ಲ ಶೇತಿ ಅವ್ರದ್ದೆಲ್ಲ ನೋಡ್ಕೊಂಡು ನಾವು ಇಲ್ಲೇ ಇದ್ದೀವಿ. ಈಗ ಆರು ವರ್ಷ ಆಯ್ತು ರೀ ನಾವು ಬಂದೀಗ, ಈಗ ಇಲ್ಲೇ ಇದ್ದೀವಿ ನಾವು.
ಓಕೆ ವಾರ ವಾರ ವರ್ಷ ಅವ್ರನ್ನ ಟಿ ವಿ ಒಳಗೆ ನೋಡ್ತಿರ್ತೀರಿ ನೀವು?
ನೋಡ್ತೀವಿ ರೀ, ನೋಡ್ತೀವಿ ರೀ.
ಓಕೆ ಓಕೆ, ನೋಡಿ ಕೂಡಲೇ ಹೆಂಗೆ ಅನ್ಸೈತಿ ನಿಮ್ಗೆ?
ಭಾಳ ಖುಷಿ ಅನಿಸಿದ್ರಿ.
ಓಕೆ,
ಒಂದು ಟಿ ವಿ ಒಳಗೆ ನಾವು ನಮ್ಮ ಮಗಳು ನಾವು ಕೂತ್ ನೋಡ್ಕೋತೀವಿ ಅಂತ ನಮ್ಗೆ ಯಾವತ್ತೂ ಕನಸು ಮನುಷ್ಯನಾಗಲ್ಲ ಅನ್ಕೊಂಡಿರ್ಲಿಲ್ಲ ರೀ ಖರೆ.
ಕನಸು ಮನಸ್ಸಿನಾಗ ಅನ್ಕೊಂಡಿರಲ್ಲ. ಓಕೆ ಓಕೆ
ಎನ್ ಎಲ್ಲ ಚಲೋ ಚಲೋ ಮಂದಿ ಹೋಗ್ತಾರೆ, ನಮ್ಮಂಥ ಬಡವ್ರು ಏನು ಅದ್ರಾಗ ಕಾಣ್ಬೇಕು ಅನ್ನೋದು ಹಿಂಗೆ ರೀ ನಮ್ದು. ಯಾವತ್ತೂ ಬಡವ್ರು ಎಲ್ಲಾರ ಒಂದು ಸ್ವಲ್ಪ ಹೋಗ್ಬೋದು, ಎಲ್ಲರೂ ಬಡವ್ರಂತೂ ಜೀವನದಾಗ ಮುನಿಗಿ ಚತಕ ಕೆಲಸ ಮಾಡಿ ಚಂಜಳ ಅದ್ರಾಗ ಟಿ ವಿಗೆ ಯಾವಾಗ ಹೋಗ್ಬೇಕು ಅನ್ನೋದು ಯಾರಿಗೂ ಆಸಕ್ತಿ ಇರಂಗಿಲ್ಲ ರೀ.
ಹೋಗಕ್ ಸಾಧ್ಯನೇ ಇಲ್ಲ. ಓಕೆ,
ಮುಂದೆ ನಾಳೆ ಏನು ವಿಚಾರ ಮಾಡ್ರಿ, ನಾಳೆ ಬೆಳಗಾದಕ್ಕೆ ಯಾವ ಹೊಲ್ದಾಗ ಕಸ ತೆಗಿಬೇಕು, ಯಾವ ಹೊಲ್ದಾಗ ಗೊಬ್ಬರ ಹಾಕಬೇಕು, ಏನು ನೀರು ಬಿಡ್ಬೇಕು ಅನ್ನೋ ಚಿಂತೆ ನಮಗೆ ಇರ್ತದೆ ರೀ.
ವಿಚಾರ ಮಾಡಿರಂಗಿಲ್ರಿ ಯಾರ್ರಿ. ಇದೆ
ಅದು ಈಗ ಭಾಳ ಖುಷಿ ಅನಿಸ್ತದೆ ರೀ ವರ್ಷ ನೋಡಿ.
ಓಕೆ, ಈಗ ಅವ್ರಷ್ಟು ಪಾತ್ರ ಮಾಡ್ಯಾರ್ರಿ, ಪ್ರತಿಯೊಂದು ಪಾತ್ರ ಪೂರಾ ಇನ್ವಾಲ್ವ್ಮೆಂಟ್ ಆಗಿ ಮಾಡಿರ್ತಾರ್ರಿ.
ಹ್ಞೂ
ನಿಮ್ಗೆ ಯಾವ್ದು ಇಷ್ಟ ಆಕೈತ್ರಿ ಅದ್ರ ಪಾತ್ರ? ಯಾವ್ದು ಇಷ್ಟ ಆಕೈತಿ ಇಷ್ಟು ದಿವ್ಸ ಮಾಡಿದ್ರೊಳಗ್ರಿ?
ಅದ್ರೊಳಗೆ ಮೊಟ್ಟ ಮೊದಲು ಮಾಡಿದ್ರಲ್ರಿ ಅತ್ತಿ ಸೊಸಿ ಪಾತ್ರ.
ಅತ್ತಿ ಸೊಸಿದ್ರಿ. ಓಕೆ ಓಕೆ
ಹಾಂ, ಅದಂತೂ ಜೀವನದಾಗ ಎಲ್ಲಾರ್ಗಿ ಅರ್ಥ ಆಗಬೇಕು. ಯಾಕಂದ್ರೆ ಎಲ್ಲರೂ ಸೊಸೆಯರು ತಮ್ಮ ಅತ್ತಿಯರ್ನ ಚಲೋ ನೋಡ್ಕೋಬೇಕು.
ಓಕೆ ಓಕೆ
ಅಂದ್ರೆ ಮುಪ್ಪಿನ ತನಕ ಒಂದು ಇಂಥ ಪರಿಸ್ಥಿತಿ ಒಂದು ಅತ್ತಿಗೆ ಬರ್ತೈತಲ್ಲ ಅನ್ನುವಂಥದ್ದು ಒಂದು ಅವತ್ತು ಮಾಡ್ಯಾಳ. ಎಲ್ಲರಿಗೂ ಕೆಲವೊಬ್ರಿಗೆ ಅದು ಅವಶ್ಯಕತೆ ಐತ್ರಿ.
ಈಗ ಸದ್ಯ ಜಗತ್ತಿಗೆ ಅದ್ರದ್ದು ಅವಶ್ಯಕ ಅವಶ್ಯಕತೆ ಐತ್ರಿ, ಹೌದಿಲ್ರಿ?
ಯಾಕಂದ್ರೆ ವಯಸ್ಸಾದ ಮಂದಿನ ಭಾಳ ನೋಡ್ಬರಲ್ರಿ ಈಗ
ಸ್ವಂತ ತಂದೆ ತಾಯಿನ ಮಕ್ಕಳು ಬಿಟ್ಟು ಬರಾಕ್ ಬಿಟ್ಟು ಬರಾಕ್ತಾರೆ ಇವಾಗ.
ಬಿಟ್ಬಿಡು. ಯಾಕಂದ್ರೆ ಬರೇ ಬಿಸ್ನೆಸ್, ದುಡಿದ ರೊಕ್ಕ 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 ಅನ್ನೋದು ಐತ್ರಿ ಈಗ ಬರೀ.
ಓಕೆ ಓಕೆ ಮನುಷ್ಯತ್ವಕ್ಕೆ ಬೆಲೆ ಇಲ್ರಿ.
ಆದ್ರ ಮನೆತನಕ ಬೆಲೆ ಬೆಲೆ ಕಮ್ಮಿ ಆಗ್ಯದ ರೀ.
ಓಕೆ ಓಕೆ
ಯಾಕಂದ್ರೆ ಬರೀ ಜಾಬ್ ಮಾಡಬೇಕು, ಸಾಯಂಕಾಲ ಮನೆಗೆ ಬರಬೇಕು, ತಮ್ಮ ಮಕ್ಳು ನೋಡ್ಕೋಬೇಕು, ಅಷ್ಟದ್ ನಡ್ದದ್ರಿ.
ಓಕೆ ಓಕೆ
ಹೆಂಡ್ರ ಮಕ್ಳು ಅವ್ವ ಅಪ್ಪ ನೋಡೋದು ಕಮ್ಮಿ ಆಗ್ಯದ ರೀ ಈಗೆಲ್ಲ.
ಹೌದು,
ಆದ್ರೆ ಅವ್ರು ನೋಡ್ಬೇಕ ನೋಡ್ಬೇಕು ಒಂದು ಅವ್ವ ಅದಕ್ಕೆ ಮಗನೂ ಕಣ್ ತೆರ್ದು ನೋಡ್ಬೇಕು. ಯಾಕಂತಂದ್ರೆ ನಮ್ಮ ಹಿಂದೆ ನನ್ನ ಹೆಂಡ್ತಿ ಏನು ಮಾಡ್ತಾಳು ಅನ್ನೋದಂತಾನು ಮಗ್ ಗೊತ್ತಾಗ್ಬೇಕಂತ ಒಂದು ಅವತ್ತು ಪಾತ್ರ ಮಾಡ್ಯಾಳ. ಅದು ಎಲ್ಲಾರ್ಗು ಇಷ್ಟ ಆಗ್ಯದ ರೀ.
ನಿಮಗೂ ಇಷ್ಟ ಆಗಿಬಿಡೈತ್ರಿ ಜಾಸ್ತಿ.
ನಮಗೆ ಊರನ್ ಮಂದಿ ಎಲ್ಲರೂ ಫೋನ್ ಮಾಡಿದ್ರು ಅವತ್ತು, ಎಲ್ಲರೂ ಫಸ್ಟ್ ಚಲೋ ಮಾಡಿದ್ರು.
ಓಕೆ ಓಕೆ
ಎರಡನೇ ಜಾತ್ರೆ ಒಳಗೆ ಅವ್ರು ತಮ್ಮನೋ ತಂಗಿನೋ ಕಳ್ಕೊಂಡ ಅಂತ ಹೇಳಿ ಅದು ಅಂತೂ ಎಲ್ಲನೂ ಗುಡ್ದಾಗ ಸೂಪರ್ ಚಲೋ ಬಂದದ್ರಿ.
ಹಾಂ ಓಕೆ ಎಲ್ಲ ಮುಂದೆ ಗುಡ್ದಾಗ್ರಿ. ಓಕೆ ಓಕೆ ಮತ್ತು ಅದ ಜಾಗದ ಮ್ಯಾಗ ಮಾಡ್ಯಾರಿ ಅದನ್ನ, ಸ್ಕ್ರಿಪ್ಟ್ ಗಿಟ್ ಮೊದಲು ಕೊಟ್ಟಿಲ್ರಿ ಅದನ್ನ, ಸ್ಪಾಟ್ ಮ್ಯಾಗ ಮಾಡ್ಯಾರಿ ಅದನ್ನ ಕರ್ಸಿದ್ರಿ.
ಅಲ್ಲಿಂದ ಮೆಣಸಿನ ಹೌದು ಹಾಂ, ಅವತ್ತು ನಮಗೆ ಕರ್ಸಿದ್ರಿ, ಅವತ್ತು ನಮ್ಮನ್ನ ಕರ್ಸಿದ್ರು, ಚಲೋ ಅನಿಸ್ತ್ರಿ ಅವತ್ತಂತೂ ಭಾಳ ಚಲೋ ಅನಿಸ್ತು.
ಓಕೆ ಓಕೆ
ಆಮೇಲೆ ಮೊನ್ನೆ ಒಂದು ಮೆಣಸಿನ್ಕಾಯಿ ತೊಗೊಂಡು ಕುಟ್ಟುದು ಮಾಡಿದಳ, ಅದಂತೂ ಚಲೋ ಆಗ್ಯದ ರೀ ಅದು ಪನ್ನ.
ಓಕೆ ಓಕೆ ವರ್ಷ ಅವ್ರಿ ಟಿವಿ ಒಳಗೆ ಹೋಗ್ಕಿಂತ ಮೊದಲು ರೀ, ಹೋದ್ಮೇಲೆ ಮಂದಿ ರೆಸ್ಪಾನ್ಸ್ ಹೆಂಗೈತ್ರಿ?
ಇವು ಎಲ್ಲ ಚಲೋ ಆಗ್ಯಾವ್ರಿ. ಹಾಂ,
ಸಂಬಂಧಿಕರದವ್ರ ರೆಸ್ಪಾನ್ಸ್ ಹೆಂಗೈತ್ರಿ?
ಈಗ ಯಾರು ಫೋನ್ ಮಾಡಿಲ್ಲ ಅವ್ರೆಲ್ಲರೂ ಫೋನ್ ಮಾಡ್ತಾರೆ, ಎಲ್ಲರೂ ಫೋನ್ ಮಾಡ್ತಾರೆ.
ಎಲ್ಲಾರು ಮಾಡಾಕತ್ತಾರೆ. ಎಷ್ಟು ದಿವ್ಸ ಹೆಂಗದ್ರಿ ಏನದ್ರಿ ಕೇಳ ಕೇಳಲ್ದಾರ ಫೋನ್ ಮಾಡತ್ತಾರೆ.
ಯಾರು ನಮ್ಮನ್ನ ಯಾರು ಕೇಳ್ರಿ ಖರೇನ.
ಓಕೆ
ಊರಾಗೂ ನಮ್ಮನ್ನ ಏನೋ ಊರಾಗ ಹೋದ್ರೂ ಸಾಲ ಮಾಡ್ಕೊಂಡು ಹೋಗ್ಯಾರ, ಯಾಕೆ ಮಾತಾಡ್ಸ್ಬೇಕು ಅನ್ನುವಂಥ ಭಾವನೆ ರೀ. ಏನು ಬಿಡ ಅವ್ರು ಊರು ಬಿಟ್ಟು ಹೋಗ್ಯಾರ, ಯಾಕೆ ಮಾತಾಡ್ಬೇಕು ಅನ್ನೋದು ಭಾವನೆ ಎಲ್ಲರೂ.
ಓಕೆ ಸಾಲ ಮಾಡಿ ಊರು ಬಿಟ್ಟು ಹೋಗ್ಯಾರ ಅಂತೇಳಿ. Okay
ಆದ್ರ ನಾವು ದುಡ್ದು ಕೂಡ ಸಾಲ ಕೊಡಾಕತ್ತೀವ್ರಿ ಎಲ್ಲಾರ್ದು, ಯಾರ್ದು ಮುನ್ಸಿಲ್ರಿ ನಾವು.
okay okay
ಇಲ್ಲಾದ್ರೂ ಸಾಲ ಸಂಬಂಧ ದುಡ್ಯಾಕತ್ತೀವ್ರಿ ನಾವೆಲ್ಲ.
okay okay
ನಮ್ಮ ಮಕ್ಕಳದ ಜೀವನ ನೋಡಿ ಊರಾಗ ಸಾಲ ಬ ಕುಡ್ಕೊಂತ ಹೊಂಟಿವ್ರಿ ಈಗ ಬಿ ನಾವು.
okay ನಿಮ್ಮ ಮಗಳು ಸೀದಾ ಹೇಳಲ್ರಿ, ಎಲ್ಲಿ ಸಾಲ ಆಗೈತಿ ಅಲ್ಲೇ ಮನೆ ನಿಂತು ಮನಿ ಕಟ್ಸಿದ ಕಳ್ಸೇನೆ ಅಂತೇಳಿ.
ಈಗ ನಾವು ನಮ್ಮ ಕೈಲಿ ಆದಷ್ಟು ನಾವು ದುಡ್ದು ಕೊಡಾಕತ್ತ ಹೊಂಟಿವಿ.
ಓಕೆ
ವರ್ಷನೂ ಹೆಲ್ಪ್ ಮಾಡಕತ್ತಲ್ರಿ ಈಗ.
ಒಟ್ಟು ಊರನ ಮಂದಿ ಸಾಲ ಮಾಡ್ಕೊಂಡು ಹೋಗ್ಯಾರ ಅಂತೇಳಿ.
ನಮಗೇನೋ ಒಂದು ಸ್ವಲ್ಪ ಮರ್ಯಾದೆನೇ ಇಲ್ಲ ಅಂದ್ರೆ ನಡ್ದೈತ್ರಿ. ಯಾಕಂದ್ರೆ ಎಲ್ಲರಿಗೂ ಸಾಲ ಇರ್ತದೆ, ಆದ್ರೆ ನಾವು ಒಂದು ಸ್ವಲ್ಪ ಸಾಲ ಮಾಡಿ, ಆದ್ರೂ ನಿಯತ್ಲೇನ ಸಾಲ ಮಾಡಿದ್ರು ನಿಯತ್ಲೇನ ಎಲ್ಲರಿಗೂ ಅದ ರೀ.
ಓಕೆ ಓಕೆ ಕಷ್ಟ ಯಾರಿಗಿರಂಗಿಲ್ರಿ, ಹಿಂಗೆ ಬರ್ತಾವ್ರಿ ಪ್ರತಿಯೊಬ್ರು.
ಯಾರಿಗೂ ಒಬ್ಬ ಹೆಚ್ಚು ಅದ ರೀ, ಯಾರಿಗೆ ಕಮ್ಮಿ ಅದ, ಸಾಲ ಎಲ್ಲರಿಗೂ ಅದ ರೀ.
ಓಕೆ ಓಕೆ
ಆದ್ರೆ ಮನುಷ್ಯರ ನೋಡೋ ದೃಷ್ಟಿ ತಪ್ಪಾಗಿರ್ತದೆ ರೀ.
ತಪ್ಪಾಗಿ.
ತಮಗೂ ಸಾಲ ರಗಡ್ ಇರ್ತದೆ ರೀ. ಅಂದ್ರೆ ಹಿಂಗೆ ರೀ ನಮ್ಮ ನಮ್ಮ ಹನಿಬಾರ ಅನ್ನೋದ್ರಿ ಇಷ್ಟ ರೀ.
ಓಕೆ ಓಕೆ
ಆದ್ರೆ ಒಂದೇನೋ ಬದುಕಿ ತೋರಿಸ್ಬೇಕು ಜೀವನದಾಗ, ನಾವೇ ಮಾಡೀವಿ ನಾವೇ ಕಳಿಬೇಕು ಅನ್ನೋದು ಇಲ್ಲಿ ಮಟ್ಟ ದುಡ್ಕೊಂತ ಬಂದೀವ್ರಿ ಇಷ್ಟ ರೀ.
ಓಕೆ ಓಕೆ
ನಾವೇ ಮಾಡೀವಲ್ಲ ನಾವೇ ಕಳಿಬೇಕು, ನಾವು ನಮ್ಮ ಮಕ್ಳಿಗೆ ಒಳ್ಳೆ ಭವಿಷ್ಯನೂ ಕೊಡಬೇಕು, ಸಾಲನೂ ತೀರಿಸ್ಬೇಕು, ಆದ್ಮೇಲೆ ಸತ್ಯನು ಸಾಧಿಸೋಂಗಿಲ್ಲ. ನಾವು ಮನುಷ್ಯಗೆ ಹಾನಿ ಮಾಡ್ಕೋದು ಸತ್ಯನು ಸಾಧನೆ ಮಾಡಂಗಿಲ್ಲ. ಏನಿದ್ರೆ ಬದುಕಿ ತೋರಿಸ್ಬೇಕು ಅನ್ನೋದು ಹಠದಿಂದ ಇಲ್ಲಿವರೆಗೂ ಬಂದೀವ್ರಿ ನಾವು.
ನಿಮ್ಮ ಹಠ ನಿಮ್ಮ ಮಗಳಿಗೆ ಬಂದೈತ್ರಿ ಅದು.
ಹಾ, ನಾವು ಇಲ್ಲಿವರೆಗೂ ನಾವು ಏನಿದ್ರ ನಮ್ಮ ಮಕ್ಕಳ ಕರ್ಕೊಂಡು ಊರ್ ಬಿಟ್ಟ ಬದುಕಿ ಎಲ್ಲಾದ್ರೂ ಜಗತ್ತಲ್ಲಿ ಮ್ಯಾಗ ಬದುಕಿ ತೋರಿಸಿ ಸಾಲ ಕಳೀಲೇಬೇಕು. ನಾ ಈಗ ಮಕ್ಕಳ ಎಲ್ಲಾರನು ಬಿಟ್ಟು ಹೋದ್ರೆ ಹಿಂದೆ ನೋಡೋರ ಯಾರೂ ಇದ್ದಿದ್ದಿಲ್ಲ. ಅವಾಗ ಕೆಲವೊಂದ್ಸರಿ ವಿಚಾರ ಬಂದ್ರು ಅದನ್ನ ಸೈಡಿಗೆ ಇಟ್ಟು ನನ್ನ ಮಕ್ಕಳ ನನ್ನ ಗಂಡ ಅಂತ ಪ್ರಪಂಚ ಬಗ್ಗೆನೇ ವಿಚಾರ ಮಾಡ್ಕೊಂತ ನಮಗೆ ಭಗವಂತ ದುಡಿಗೆ ಶಕ್ತಿ ಕೊಡಬೇಕು, ನಾವು ದುಡಿಬೇಕು. ಇಲ್ಲಿ ಮಠ ಆತ ದುಡ್ದ ಸಾಲ ತೀರಿಸ್ಕೊಂತ ಬಂದಿವ್ರಿ. ಮಗಳಿಗೂ ಕಲ್ಸ್ಕೊಂತ ಮಗಂದು ಮದುವೆ ಮಾಡಿ ಅವ್ನ ಎರಡು ಮಕ್ಕಳ ಎಲ್ಲ ಸಂಸಾರ ತೋರ್ಸ್ಕೊತ ಈಗೂ ಮಂದಿ ಸಾಲ. ಈಗಂತೂ ಮಗಳು ಒಂದು ಸ್ವಲ್ಪ ನೌಕರಿ ಹಿಡ್ದಾಳ, ಆಕೆ ಒಂದು ಸ್ವಲ್ಪ ಕೈ ಹಚ್ತಾಳು, ಹಿಂಗೆ ಮಾಡಿ ಕುಡ್ಕೊಂತ ಹೊಂಟೇವ್ರಿ.
ಓಕೆ ಓಕೆ ಮಗನ ಎಷ್ಟಾಗೈತ್ರಿ ಎಜುಕೇಶನ್ ರೀ?
ಮಗಂದು ಹತ್ತನೇತಿ ಆಗ್ಯದ ರೀ.
ಹತ್ತನೇ ರೀ.
ಆದ್ರೂ ಅವಾಗ ಸಣ್ಣಾಗಿರ್ತಾವ ಒಂದು ಸ್ವಲ್ಪ ನಾಯಿ ಕಡಿತ್ರಿ ಅವಾಗ, ಹುಚ್ಚು ನಾಯಿ.
Okay okay okay
ಒಂದು ಸ್ವಲ್ಪ ತಲೆ ಅವಾಗ ಸಾಲ್ಯಾಗ ತಲೆ ಇಲ್ರಿ ಅವಾಗ.
okay
ಹಾಂ, ಅದಕ್ಕೆ ಜಲ್ದಿನ ಬಿಟ್ರಿ ಅವಾಗ. ಓದ್ತಾನ ಬರಿತಾನ, ಆದ್ರೆ ಓದಾಕ ಬರಲ್ರಿ ಅವ್ನು ಲೌಕರ್.
okay okay
ಹಿಂಗಾಗಿ ಸಾಲಿ ಲೌಕರ್ ಬಿಟ್ರಿ ಅವ್ನು ಸ್ವಲ್ಪ.
ಪರಿಸ್ಥಿತಿ ಹಂಗೆ ಸರಿ ಇಲ್ರಿ ಆಮೇಲೆ?
ಪರಿಸ್ಥಿತಿ ಅಂತೂ ಏನು ನೋಡೋದ ಬೇಡ್ರಿ. ನಮ್ಮ ಪರಿಸ್ಥಿತಿ ಒಳಗಂತೂ ಜಕ್ಕೊಂಡು ಹೋಗೋದ ಕಷ್ಟ ಅನ್ಬೋದು ರೀ ಇನ್ನೊಬ್ರಿಗೆ. ಆದ್ರೆ ನಾ ಹೇಳ್ ನಾವು ಕಣ್ಣೀರು ಹಾಕಿ ಅದನ್ನ ನಾಳೆ ಏನಾಯ್ತಂತ ಅನ್ನೋಕ್ಕಿಂತ ನಾಳೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಿ ಮುಂದೆ ಹೊಂಟಿವ್ರಿ ಇಷ್ಟರ್.
ಓಕೆ ಓಕೆ ಓಕೆ
ಹಿಂದೆ ಆಗೈತೆ ಅದನ್ನ ವಿಚಾರ ಮಾಡಿದ್ರೆ ನಾವು ಇನ್ನೊಂದು ಸ್ವಲ್ಪ ಹಿಂದೆ ಉಳಿತೀವ್ರಿ.
ಓಕೆ ಹಿಂದಿನ ವಿಚಾರ ಮಾಡ್ರಿ ಮತ್ತೆ ಮನುಷ್ಯ ಹಿಂದೆ ಉಳಿದ್ಬಿಡ್ತಾನೆ ರೀ.
ಬಿ ಪಿ ಶುಗರ್ ನಾವು ಮತ್ತೆ ಡಾಕ್ಟರ್ ಹತ್ರ ಹೋಗ್ಬೇಕು, ಹಿಂದೆ ಉಳಿತೀವ್ರಿ.
ಓಕೆ ಓಕೆ ಓಕೆ
ಹಿಂದೆ ಏನೋ ನಮ್ಮಿಂದ ಆಗೈತಿ, ತಪ್ಪಾಗೈತೋ, ತಿಳಿದಾಗೈತೋ ತಿಳಿದಾಗೈತೋ, ಮುಂದೆ ಸರಿಯಾದ ಹೆಜ್ಜೆ ಇಡುವಂತ ಈಗ ಮಾರ್ಗ ಸಿಕ್ಕೈತಂತ ದುಡ್ಕೊಂತ ಮುಂದೆ ನಾಳೆ ಮುಂದೆ ಚಲೋ ದಿನ ಬರ್ತಾವ.
ಒಟ್ಟು ಮುಂದೆ ಚಲೋ ದಿನ ಬರ್ತಾವನ್ನೋ ಆಸೆ ಮ್ಯಾಗ ಮನುಷ್ಯ ಹೊಕ್ಕನ್ರಿ ಮುಂದೆ.
ಮುಂದೆ ಮಕ್ಳ ಕಾಲ್ ಕಿರ್ತಿರಿ ಚಲೋ ಬಂದತ್ತಂತಂದು ನಾವು ದುಡ್ಕೊಂತ ಹೊಂಟೇವ್ರಿ.
ಓಕೆ ನಿಮ್ಮ ಮಗಳು ಎಲ್ಲ ಚೇಂಜ್ ಮಾಡ್ತಾರೆ ತಗೋರಿ.
ಆಗ್ತೈತ್ರಿ, ಖಂಡಿತ ಆಗ್ತೈತ್ರಿ.
ಓಕೆ ಓಕೆ
ಯಾಕಂತಂದ್ರೆ ಆಕಿಗೆ ದುಡಿ ಈಗ ಆಕಿನೂ ಒಬ್ಬಾಕಿ ದುಡಿಕದಳ್ರಿ, ಮಗನೂ ದುಡಿತಾನ. ಅವ್ರಿಗಿಬ್ರು ಸಣ್ಣವ್ರಿದ್ದಾಗ ನಾ ಅವಾಗ ಅವ್ರನ್ನು ಇದನ್ನ ತೂಗಿಸ್ಕೊಂಡ್ ಹೊಂಟೇನ್ರಿ.
ಓಕೆ ಯಾಕಂದ್ರೆ ನಿಮ್ಮ ಮಗಳಿಗೆ ರೀ ಬದುಕೋದು ಹೆಂಗಂತ ಕಲ್ಸ್ಕೊಟ್ರಿ ನೀವು.
ಹೌದು
ಸಾಲಿ ಕಲ್ಸೋಕ್ಕಿಂತ ಬದುಕೋದು ಹೆಂಗಂತ ಕಲ್ಸ್ಕೊಟ್ರಿ.
ಹೌದು ಹೌದು, ಬದುಕ್ತಾರೆ ಬದುಕ್ತಾರೆ ಬದ್ ಬದುಕ್ತಾಳ್ರಿ.
ಬದುಕೋದು ಹೆಂಗೆ ಕಲ್ಸ್ ಕಲ್ತಿರ್ತಾರೆ ನೋಡ್ರಿ, ಅವ್ರಿಗೆ ಎಲ್ಲಿ ಬಿಟ್ರು ಬದುಕ್ತಾರೆ ಅವ್ರು. ಓಕೆ ಹೌದಿಲ್ಲ?
ಆಕಿಗೆಲ್ಲ ಗೊತ್ತದ್ರಿ. ಈಗ ಇಷ್ಟೆಲ್ಲ ಆಕಿ ಮುಂದೆ ಹೋಗೋ ಕಾರಣ ಅಂದ್ರೆ ಏನ, ನಮ್ಮ ಅವ್ವ ಅಪ್ಪ ಇನ್ನೂ ಇನ್ನೊಬ್ರಲ್ಲೇ ಕೂಲಿ ಮಾಡ್ಕೊಂಡು ಅದಾರಲ್ಲ, ಅವ್ರಿಗೆ ಹುಟ್ಟಿದ ಊರಿಲ್ಲ ಕೊಟ್ಟದ ಊರು ಇಲ್ಲ, ಇನ್ನೊಬ್ರು ಊರಾಗಿದಾರ ಅನ್ನೋದು ಆಕಿ ಯಾವತ್ತೂ ಕಣ್ಣೀರು ಹಾಕೋದ್ರಿ. ನಮ್ದು ಕಷ್ಟ ಇನ್ನೂ ತೀರ್ವಾತಲ್ಲ, ನಮ್ಮ ಅವ್ವಪ್ಪ ಇನ್ನೊಬ್ರಲ್ಲೇ ಕೂಲಿ ಮಾಡ್ಕೊಂಡೇ ಇದಾರಲ್ಲ ಅನ್ನೋದ್ರಿ. ಯಾಕಂದ್ರೆ ಕೆಲವೊಬ್ರಿಗೆ ಎಲ್ಲಾರ್ಗಿ ಕಷ್ಟ ಇರ್ತದ, ಆದ್ರ ಊರಾಗಿರ್ತಾರ ಅವ್ರು. ಆದ್ರೆ ನಮ್ಮಂಗೆ ಕೆಲವೊಂದು ಜನ ಊರು ಬಿಟ್ಟು ಹೋಗೋರು, ಆ ಊರು ಬಿಟ್ಟು ಹೋಗಿರ್ತಾರಲ್ಲ ಅವ್ರ ಕಷ್ಟ ಅವ್ರಿಗೆ ಏನದ ಅವ್ರಿಗೆ ಗೊತ್ತ್ರಿ, ಅವ್ರಿಗೆ ಮಾತ್ರ ಗೊತ್ತು.
ಓಕೆ ಓಕೆ ಅವ್ರಿಗೆ ಗೊತ್ತಿಲ್ಲ. ಓಕೆ ಓಕೆ
ತಮ್ಮ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗ್ತಾರಲ್ರಿ, ಅದು ಭಾಳ ಕೆಟ್ಟ ಪರಿಸ್ಥಿತಿ ಅದ್ರ ಖರೆ ಅಂದ್ರೆ. ಅದು ಯಾರಿಗೂ ಬರಬಾರ್ದು ಅಂತ ಅನ್ಕೋತೇನೆ ರೀ ನಾನು ಖರೆ ಅಂದ್ರೆ.
ತಂದೆ ತಾಯಿ ಕಷ್ಟವನ್ನು ಹಿಂಗೆ ಈ ಈಗ ಸದ್ಯ ಜಮಾನದಾಗ ಹೆಣ್ಮಕ್ಳು ಅರ್ಥ ಮಾಡ್ಕೊಳಂಗಿಲ್ರಿ.
ಹಿಂಗೆ ಮಾಡ್ಕೊಳಂಗಿಲ್ಲ ರೀ, ಇಲ್ರಿ.
ಓಕೆ ಪ್ರ ಈಗ ಬೇರೆದಾರು ಹುಡುಗಿಯರು ನೋಡಿರ್ತೀನಿ ರೀ ನಾ, ಬಡವ್ರು ಇರ್ತಾರೆ ಅಂದ್ರು ನನಗೆ ಅದು ಬೇಕು ಇದು ಬೇಕು ಅಂತೆಲ್ಲ ಮಾತಾಡ್ತಿರ್ತಾರೆ.
ಹಾಂ, ಇಲ್ರಿ. ಹಾಂ, ನಮ್ಮ ಮಗಳಂತೂ ನಮಗೆ ಇದು ಬೇಕಂತ ಯಾವತ್ತೂ ನಮಗೆ ಕೇಳಿಲ್ರಿ.
ಕೇಳಿಲ್ರಿ.
ನಮಗೆ ಏನು ಬೇಕಂತ ಕೇಳ್ತಾ ಹೊರತಾಕ ನಮಗೆ ಏನು ಕೊಡ್ತೀರಂತ ಯಾವತ್ತೂ ಕೇಳಂಗಿಲ್ರಿ, ಕೇಳೇ ಇಲ್ರಿ ಯಾವತ್ತೂ.
ಓಕೆ ಓಕೆ
ಯಾಕಂದ್ರೆ ನಮ್ದು ಕೊಡೋ ಪರಿಸ್ಥಿತಿ ಇಲ್ಲ ಅನ್ನೋದ ಗೊತ್ತದ್ರಿ. ಅದೇ ಏನಲ್ರಿ ನಿಮ್ಗೆ ಎಲ್ಲರೂ ಸಾವಿರ ಎರಡು ಸಾವಿರ ಕೊಟ್ರೆ ನಾ ಐದುನೂರ ಕೊಡ್ತಿದ್ದೀನಿ ರೀ. ಐದುನೂರಿಗೆ ಕನ್ಯಾರ ಹಾಕ್ತಿದ್ಲಕ್ಕ, ಐದುನೂರ ಕೊಡ್ತೀಯಲ್ಲ, ನನ್ನ ಕಡೆ ಈ ವಾರ ಅಷ್ಟೇ ಐತೆ ಅವತ್ತು ತಗೋ, ಮತ್ತೆ ಮುಂದಿನ ವಾರ ನಿನಗೊಂದು ಸ್ವಲ್ಪ ಇದ್ರೆ ಹೆಚ್ಚು ಹಾಕ್ತೀನಿ.
ಆಕುನ ಕೂಲಿ ನಾಳೆ ಮಾಡಿ ಗೋಳೆ ಮಾಡಿ ಹಾಕಿನಿ ಅಂತೇಳಿ.
ಹಾಂ, ಆದರೆ ಎಲ್ಲ ಮಕ್ಕಳು ಹೊರಗೆ ಹೋಗ್ರು, ತಿಂದು ಬಂದರು, ಎಂಜಾಯ್ ಮಾಡ್ತಿರು ಅವ್ರು ಕಾಲೇಜ್ದಾಗ, ಆದ್ರೆ ಏನು ಬೇಕು ತೊಗೊಂಡು ಬರ್ತಿದ್ರು. ನಮ್ಮ ಮಗಳು ಮಾತ್ರ ರೂಮ್ನಾಗ ಐದುನೂರದಾಗ ಏನು ಖರ್ಚು ಮಾಡ್ಬೇಕಂತ ವಿಚಾರ ಮಾಡ್ಕೊಂಡು ನಾಲ್ಕು ವರ್ಷ ಮೈಸೂರ್ದಾಗ ಅಲ್ಲೇ ಹಿಂಗೆ ಪಾರ್ ಮಾಡಿದ್ರಿ ಆಕಿ.
ಓಕೆ ಓಕೆ
ಹೋ, ಸ್ವತಃ ಇನ್ವೇ ಕಂಪ್ನಿ ಅಂತ ಯಾವಾಗ ದುಡಿದಳ್ರಿ, ತಾ ಹುಡ್ಸಕತ್ತಳು ಅವಾಗ ತನಗೇನು ಲ್ಯಾಪ್ಟಾಪ್ ತೊಗೊಂಡಳು, ಮೊಬೈಲ್ ತೊಗೊಂಡಳು.
ಎಲ್ಲ ಅಕ್ಕಿ ದುಡ್ಡಿಂದ.
ಹಾಂ, ಆಕಿ ದುಡ್ದು, ನಾ ಏನೂ ಕೊಟ್ಟಿಲ್ಲ ರೀ ಆಕಿ. ಹಾಂ, ಎಲ್ಲ ತನ್ ತಾನ ಮಾಡ್ಕೊಂಡಳ್ರಿ ಅವಾಗ.
ಓಕೆ ಓಕೆ ಓಕೆ.
ಹ್ಞೂ ಹಾಂ, ನಾ ಬಳೆ ಹಾಕ್ತೀನಿ ರೀ.
ನೀವು ಬೆಳೆಯೋದು ಹಾಕ್ತಿದ್ರೇನ್ರಿ ಅಂದ್ರೆ ಹೇಳಿದ್ರಿ ಅವ್ರು?
ನಮ್ಮದು ಬಳೆ ಅಂಗಡಿ ಇತ್ತು ರೀ, ಸ್ಟೇಷ್ನರಿ ಇತ್ತು. ಅದು ಹೀಗಾಗಿ ಎಲ್ಲ ಉದ್ರಿ ಎಲ್ಲ ಬಿದ್ದು ಲಾಸ್ ಆಗದೆ ಬ್ಯಾಡ ಅಂತಂದು ಬಿಟ್ಟು ಬಂದಿವ್ರಿ ನಾವೆಲ್ಲ.
ಓಕೆ ಓಕೆ
ಅದು ಹೈನುಗಾರಿಕೆ ಇತ್ತು, ನಾವು ಶೇತಿ ಎಲ್ಲ ಮಾಡೀವ್ರಿ ನಾವು.
ಓಕೆ
ಹೈನುಗಾರಿಕೆ ಹಾಲು ಹಾಕ್ಯಂಡ್ರಿ ಎರಡೆರಡು ಕೊಡ, ಆಮೇಲೆ ಬಳೆ ಹಾಕ್ತಿದ್ರಿ, ಸ್ಟೇಷ್ನರಿ, ಶಾವ್ಗೆ ಮಷಿನ್ ಇತ್ತು ರೀ, ಭಾಜಿ ಪಾಲ ಮಾರ್ತಿದ್ರು, ಎಲ್ಲ ಪ್ರಯತ್ನ ಮಾಡೀವ್ರಿ ನಾವು.
ಓ
ಎಲ್ಲ ದುಡ್ದು ದುಡ್ದು ಅದು ಏನೋ ಊರಾಗ ನಮಗೆ ಕೈ ಹಿಡ್ಲಿಲ್ಲತ್ತ ಬ್ಯಾಡ, ಇನ್ನೇನು ಇಲ್ಲೇ ಇದ್ರೆ ಮತ್ತೆ ಈ ಸಾಲಗಾರ ತಳಗೆ ಸಿಕ್ಕ ಸತ್ತ ಹೋಗ್ತೀವಿ ಅಂತಂದು ಊರು ಬಿಟ್ಟು ಹೋಗಿದ್ರಿ ನಾವು.
ಯಾವುದು ಕೈ ಇಡ್ಲಿಲ್ಲ ಅಂದ್ರೆ ಓಕೆ,
ಊರು ಬಿಟ್ಟು ಹೋಗಿ ದುಡ್ದು ಕೊಡಾಕತ್ತೀವ್ರಿ ಎಲ್ಲರೂ ಸಾಲ. ಇನ್ನೊಂದು ಸ್ವಲ್ಪ ಉಳ್ದದ ರೀ, ಅದಷ್ಟು ಕೊಟ್ಟು ಮುಗಿಸ್ಬೇಕು, ಕ್ಲಿಯರ್ ಮಾಡ್ತೀವಿ ರೀ.
ಕ್ಲಿಯರ್ ಮಾಡಿ. ಕೊನೆಯದಾಗಿ ಕರ್ನಾಟಕದ ಮಂದಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನು ಹೇಳ್ಬೇಕಂದ್ರೆ ಎಲ್ಲ ತಮ್ಮ ತಮ್ಮ ಮಕ್ಳಿಗೆ ಹಿಂಗೆ ಒಳ್ಳೆ ಎಜುಕೇಷನ್ ಕೊಡ್ರಿ, ತಮ್ಮ ಮಕ್ಳ ಬಗ್ಗೆ ಒಳ್ಳೆ ನಿರ್ಧಾರ ತಗೋರಿ.
ಓಕೆ
ನಾವು ಏನು ಆಸ್ತಿ ಮಾಡಿರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಮ್ಮ ಮಕ್ಕಳನ್ನ ಆಸ್ತಿ ಅಂತ ನಾವು ಅವ್ರನ್ನ ಮುಂದೆ ಮಾಡಿ ಇಡಬೇಕು.
ಓಕೆ
ಯಾಕಂದ್ರೆ ನಾವು ಹೊಲ ಮಾಡಿ ಎಲ್ಲ ಮಾಡಿ ಇಡಕ್ಕಿಂತ ಅವ್ರು ನಾಳೆ ಹೊಲದಾಗ ದುಡುಕಿಗೆ ಯಾರು ಹೊಲದಾಗ ದುಡಿಯಕ್ಕೆ ಇಷ್ಟಪಡಲ್ಲ. ಆದ್ರೆ ಹೊಲದಾಗ ಏನು ರೈತಗೆ ಉಳ್ಯಾಕತ್ತಿಲ್ರಿ, ರೈತಗೇನು ಉಳ್ಯಾಕತ್ತಿಲ್ರಿ.
ಹೌದೌದು ಹೌದೌದು.
ರೈತಗೆ ಏನು ಉಳ್ಯಾಕತ್ತದ್ರಿ? ಏನು ಉಳ್ಯಾಕತ್ತಿಲ್ಲ ರೈತ. ಅಷ್ಟು ಹಾಕಬೇಕು, ಮುಂದಿನ ವರ್ಷ ಅಷ್ಟಿಗೆ ಅಷ್ಟು ತಕೋಕ್ ಮತ್ತೆ ಬ್ಯಾಂಕ್ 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 ಸಾಲ ತೀರ್ಸಕ ದಾರಿ ಕೈಕೊಂತ ಕುಂಡ್ಬೇಕು.
ಅದು ಸಾಲ ಮಾಡಿ ಔಷಧಿ ಪಾನಿ ಎಲ್ಲ ಅಲ್ಲೇ ಹೋಗತ್ರಿ ಅದು. ಓಕೆ,
ಸಾಹೇಬ್ರು ತುಂಬ್ಕೋರಿ ಹಳಿ ಸಾಲ ಮತ್ತು ವಾಪಸ್ ಹೊಳ ಸಾಲ ಕೊಡ್ರಿ ಅನ್ನೋದು ರೈತರ ಜನ್ಮ ಇಷ್ಟ ಅದ.
ವಾಪಸ್ ಕೊಡ್ರಿ. ಪ್ರತಿಯೊಬ್ಬರದ್ದು ಜೀವನ ಇದಾಗೈತ್ರಿ ಈಗ ಸದ್ಯದಾಗ ರೈತರದ್ದು.
ರೈತರ ಜನ್ಮ ಅಂತೂ ರೈತರಂತೂ ಯಾವತ್ತೂ ಮುಂದೆ ಹೋಗಕ್ ಸಾಧ್ಯನೇ ಇಲ್ಲ.
ಓಕೆ,
ಭಾಳ ಹತ್ತಿಪ್ಪತ್ತು ಎಕರ್ದವ್ರು ಇದ್ದಾರ, ಒಂದ್ ಸ್ವಲ್ಪ ಮುಂದೆ ಹೋಗ್ಬೋದು. ಎಕರೆ ಎರಡು ಮೂರು ಎಕರ್ದವ್ರು ಇದ್ರೆ ಅವ್ರವ್ರ ಜೀವನ ಅಷ್ಟು ಹಾಕೋದಕ್ಕೆ ಅಷ್ಟು ಬರೋದಕ್ಕೆ ರೈತರು ಯಾವಾಗ ಮುಂದೆ ಹೋಗ್ಬೇಕ್ರಿ? ಒಂದ್ ವರ್ಷ ಮಳಿ ಬಂದು ಹೋಗ್ತದ, ಒಂದ್ ವರ್ಷ ಮಳಿ ಆಗ್ಲಾರ್ದ ಹೋಗ್ತದ ರೀ.
ಯಾಕಂತಂದ್ರೆ ಈಗ ಔಷಧಿ ಪಾನಿ ಅದು ಕಾಳ ಕಡಿ ಅಂತಂದ್ರೆ ಅಲ್ಲಿ ಅಲ್ಲಿ ಬಂದಿರ್ತೈತ್ರಿ.
ಹ್ಞೂ ಹೌದು ಹೌದ್ರಿ.
ಬಿಲ್ ಬರೋ ಮಟ ಅಂದ್ರೆ ಎಲ್ಲ ಅದಕ್ಕೆ ಹೋಗ್ಬಿಡ್ತೈತ್ರಿ.
ಇಲ್ಲ ಅಲ್ಲೇ ಆಗ್ತಾರೆ, ಏನು ಉಳಿಯಂಗಿಲ್ಲ ರೀ. ಏನು ಮತ್ತು ಆಳುಗಳ ಪಗಾರ ಜಾಸ್ತಿ ಆಗ್ಯದ, ಎಲ್ಲರೂ ತಮ್ಮ ತಮ್ಮ ಹೊಲ ಮನೆಯನ್ನ ಅವ್ರು ಒಬ್ರ ಕೆತ್ತಕ್ ಆಗ್ತದನ್ರಿ ಎಲ್ಲ ಹೊಲ ಏನಿಲ್ಲ, ಆಳ ಹೋಳ ಔಷಧ ಎಲ್ಲ ಮಾಡ್ಬೇಕು, ಎಲ್ಲ ಖರ್ಚು ತೆಗೆದು ರೈತಗೆ ಏನು ಉಳ್ಯಾಕತ್ತಿಲ್ಲ ಅಂದ್ರೆ ನಡ್ದೈತಿ.
ಇಲ್ಲ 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 ಇಲ್ಲ. ಓಕೆ,
ರೈತಿಗೆ ಏನು ಉಳ್ಯಾಕತ್ತಿಲ್ಲ ರೀ. ನಾವು ಈಗ ಹೊಲ ಮಾಡಕತ್ತೀವಿ ಅಂದ್ಬೇಕ ಅವಾಗ ಮೊದಲು ಹಿಡಿದನು ಗೊತ್ತ, ಶೇತಗರಿಗೆ ಏನು ಉಳಿಯಂಗಿಲ್ಲ ರೀ. ಶೇತಗರಿ ಯಾವತ್ತೂ ಮುಂದೆ ಹೋಗಾಕ ಸಾಧ್ಯನೇ ಇಲ್ರಿ. ಅವ್ ಏನ್ ಮಾಡ್ರು ಸಾಲ ಮಾಡೇ ಮಾಡ್ಬೇಕು.
ಹೌದೌದು.
ರೈತ ಏನ್ ಮಾಡ್ರು ಸಾಲ ಮಾಡೇ ಮಾಡ್ಬೇಕ್ರಿ ಅದು.
ಹಠ ಅಂದ್ರೆ ಹಠ ರೀ ಆಕೆ.
ಹಾಂ ರೀ.
ಹಾಂ,
ಓಕೆ ಓಕೆ. ಹಠಗಾತ್ರಿ ಒಟ್ಟು ಹೇಳ್ಬೇಕಂದ್ರೆ.
ಹಠಗಾರ್ತಿ.
ಓಕೆ ಓಕೆ
ಮತ್ತು ಈ ಪೊಸಿಷನ್ಗೆ ಹೋತ ಅನ್ನುವಂಥದ್ದು ನನ್ನ ಕನಸು ಮನ್ಸಿನಾಗೂ ಇಲ್ಲಾಗಿತ್ತು.
ಓಕೆ ಓಕೆ
ಒಂದೇ ವರ್ಷ ನಾ ಕಬ್ಬ ಕಡ್ದು ಆಕಿಗೆ ರೊಕ್ಕ ಕೊಟ್ಟೀನಿ.
ಓಕೆ ರೀ.
ಅದ್ರ ಮ್ಯಾಗ ಈ ತನಕ ಬಂದಳು.
ಅಕ್ಕಿ ದುಡ್ಕೊಂಡು ಬಂದಾಳ್ರಿ.
ಆಕೆ ದುಡ್ದ ಕಲ್ಕೊತ ಬಂದಳು.
ಓಕೆ ಓಕೆ.
ಮತ್ತು ಸ್ಟೇಜ್ ಮ್ಯಾಗ ಹೋದ ಬಳಿಕ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
ಓಕೆ ಓಕೆ.
ಹ್ಞೂ
ಹಿಂಗೆ ಹೇಳ್ತಾರಲ್ರಿ, ನನ್ನ ನನ್ನ ಮಗಳ ಟಿವ್ಯಾಗ ಹೋಗ್ಯಾಳ ಅಂತ ಹೇಳ್ಕೊಂತಾರೆ, ಅಡ್ಡಾಡ ಬಾ ಅಂತ ಹೇಳಿ ಹೊರಗ ಅಂತ ಹೇಳ್ತಾರಲ್ರಿ, ಅದನ್ನ ಕೇಳಿ ಹೆಂಗೆ ಅನ್ಸಿತ್ರಿ ನಿಮ್ಗೆ?
ಹಾಂ, ಭಾಳ ಖುಷಿ ಅನ್ಸಿತ್ತು.
ಓಕೆ ಓಕೆ.
ಆಕೆ ಟಿ ವ್ಯಾಗ ಹೋಗಿ ಹೇಳತ್ತೇಳಿ ಕಣ್ಣೀರು ತೆಗಿಬೇಡ ಅಂದಳಲ್ಲ, ಇದು ಕಷ್ಟದ ಕಣ್ಣೀರಲ್ಲ, ಹ್ಞೂ ಸುಖದ ಕಣ್ಣೀರು ಅಂತೇಳಿ ನನ್ನ ಕಣ್ಣಾಗ ನೀರು ಬರ್ಕದು.
ಹ್ಞೂ ಓಕೆ ಓಕೆ. ಸುಖದ ಕನ್ಯೆ, ಸುಖದ ಕನ್ಯೆ ರೀ. ಓಕೆ. ಪ್ರತಿಯೊಬ್ರಿಗೂ ಇಂಥ ಮಗಳು ಹುಟ್ಟಬೇಕ್ರಿ, ಹೌದಿಲ್ರಿ?
ಹಾಂ.
ಓಕೆ ಓಕೆ. ಬಡತನ ಇದ್ದವ್ರಿ.